ತುರುವೇಕೆರೆ ತಾಲೂಕಿನ ಕುಣಿಕೆನಹಳ್ಳಿ ಗ್ರಾಮದ ಜಾತ್ರಾ ಮಹೋತ್ಸವದ ವಿಚಾರವಾಗಿ ಉಂಟಾಗಿದ್ದ ದಲಿತ ಮತ್ತು ಸವರ್ಣೀಯರ ನಡುವೆ ಇದ್ದ ಬಿರುಕನ್ನ ಸರಿಪಡಿಸಿದೆ ತಾಲೂಕು ಆಡಳಿತ. ಹೌದು, ತಾಲೂಕು ಆಡಳಿತ ಗ್ರಾಮ ದೇವತೆ ಕೆಂಪಮ್ಮ ದೇವಿ ದೇವಾಲಯಕ್ಕೆ ದಲಿತರ ಪ್ರವೇಶ ನಿರ್ಬಂಧ ವಿಧಿ ಎಂದು 2 ವರ್ಷಗಳ ಹಿಂದೆ ಕುಣಿಕೆನಹಳ್ಳಿ ದಲಿತರು ತುರುವೇಕೆರೆ ದಂಡಾಧಿಕಾರಿಗಳಿಗೆ ಹಾಗೂ ಕುಣಿಗಲ್ ಉಪಾಧ್ಯಕ್ಷರಿಗೆ ಮನವಿ ನೀಡಿ ಪೊಲೀಸ್ ಬಿಗಿ ಬಂದೋಬಸ್ತ್ನಿಂದ ಆ ದಿನ ದೇವಾಲಯವನ್ನು ಪ್ರವೇಶ ಮಾಡಿದರು. ಇದೇ ತಿಂಗಳು 5ನೇ ತಾರೀಕಿನಂದು ಗ್ರಾಮ ದೇವತೆ ಶ್ರೀ ಕೆಂಪಮ್ಮ ದೇವಿ ಹಾಗೂ ಶ್ರೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಆಚರಿಸಲು 8 ಹಳ್ಳಿಯ ಗ್ರಾಮಸ್ಥರು ಸಜ್ಜಾಗಿದ್ದರು. ಜಾತ್ರಾ ದಿನಾಂಕವನ್ನು ನಿಗದಿಪಡಿಸಲು ಸಾರುವ ಸಂದರ್ಭದಲ್ಲಿ ದಲಿತ ಮನೆಗಳಿರುವ ಕಡೆಗಳಲ್ಲಿ ಅವರಿಗೆ ವಿಷಯವನ್ನು ಸಾರಿರುವುದಿಲ್ಲ ಹಾಗೂ ಪ್ರತಿ ವರ್ಷದಂತೆ ವಿಚಾರ ಸಾರುವ ವ್ಯಕ್ತಿಯನ್ನು ಬಿಟ್ಟು ಬೇರೆ ವ್ಯಕ್ತಿಯಿಂದ ಸಾರಿಸಿದ್ರು. ಈ ಸಂಬಂಧ ನಮ್ಮನ್ನ ಬಿಟ್ಟು ಜಾತ್ರೆ ಮಾಡ್ತಿದ್ದಾರೆ ಅಂತ ತಾಲೂಕು ಆಡಳಿತಕ್ಕೆ ನಮ್ಮನ್ನು ಜಾತ್ರಾ ಮಹೋತ್ಸವದ ಸಮಿತಿಯನ್ನ ರಚನೆ ಮಾಡಿ ದಲಿತರನ್ನ ಸಮಿತಿ ಸದಸ್ಯರನ್ನಾಗಿ ಮಾಡಿಕೊಂಡು ಜಾತ್ರೆ ನಡೆಸುವಂತೆ ಮನವಿ ಸಲ್ಲಿಸಿದರು. ತಕ್ಷಣವೇ ತಹಶೀಲ್ದಾರ್ ಅಹಮದ್ ರವರ ಅಧ್ಯಕ್ಷತೆಯಲ್ಲಿ ಗ್ರಾಮದಲ್ಲಿ ಸಭೆ ನಡೆಸಿ ಅಸ್ಪೃಶ್ಯತೆ ಆಚರಣೆ ಮಾಡುವುದು ಅಪರಾಧ ಅಂತ ತಿಳುವಳಿಕೆ ನೀಡಿದರು. ಎರಡನೇ ಬಾರಿ ಮತ್ತೆ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ಜಾತ್ರೆಗೆ ಒಳಪಡುವ ಗ್ರಾಮಗಳ ಗ್ರಾಮಸ್ಥರನ್ನ ಸೇರಿಸಿಕೊಂಡು ಶಾಂತಿ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಕಮಿಟಿ ಮಾಡುವ ತೀರ್ಮಾನಕ್ಕೆ ಬರಲಾಯಿತು. ದಲಿತರು ಸಹ ಕಮಿಟಿಯಲ್ಲಿರುವಂತೆ ತಹಶೀಲ್ದಾರ್ ತಿಳಿಸಿದರು ಮತ್ತು ಸವರ್ಣೀಯರು ಈ ಸಂದರ್ಭದಲ್ಲಿ ಕೊನೆಗೆ ಸವರ್ಣೀಯರು ದಲಿತರ ಸದಸ್ಯತ್ವಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಸಂದರ್ಭದಲ್ಲಿ ತಹಶೀಲ್ದಾರ್ ಮಧ್ಯ ಪ್ರವೇಶ ಮಾಡಿ ಜಾತ್ರೆಯ ಶಾಂತಿ ಸಭೆ ಇನ್ನೊಮ್ಮೆ ನಡೆಸುವಂತೆ ಮುಂದೂಡಿದರು. ಅದರಂತೆ ನಿನ್ನೆ ಬೆಳಗ್ಗೆ ತಹಶೀಲ್ದಾರ್ ಅಹಮದ್ ರವರು ಜಿಲ್ಲಾಡಳಿತದಿಂದ ತುಮಕೂರು ಉಸ್ತುವಾರಿ ಪೊಲೀಸ್ ಅಧೀಕ್ಷಕ BS Abdul Khader, Tiptur ಉಪವಿಭಾಗಾಧಿಕಾರಿ ಸಪ್ತಶ್ರೀ ಅವರು, ತುರುವೇಕೆರೆ ನಿರೀಕ್ಷಕ ರೋಹಿತ್ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶ್ರೀಧರ ಮೂರ್ತಿಯವರು ಹಾಗೂ ಬಿಗಿಯಾದ ಪೊಲೀಸ್ ಬಂದೋಬಸ್ತ್ ಸಮೇತ ಸದರಿ ಗ್ರಾಮದ ಶ್ರೀ ಕೆಂಪಮ್ಮ ದೇವಿ ದೇವಾಲಯದ ಆವರಣದಲ್ಲಿ ಶಾಂತಿ ಸಭೆ ನಡೆಸಿದರು. ಸವರ್ಣೀಯರು ಹಾಗೂ ದಲಿತರ ನಡುವೆ ಇರುವಂತಹ ಬಿರುಕನ್ನು ಸರಿಪಡಿಸಲು ಹರಸಾಹಸ ಪಡಬೇಕಾಯಿತು. ಮೂಢನಂಬಿಕೆ, ಅಸ್ಪೃಶ್ಯತೆ ಆಚರಣೆಗೆ ಕಾನೂನು ಬಾಹಿರ ಅಂತ ತಿಳಿಸಿ ಹೇಳಿದರು ಜನರಿಗೆ. ವಿಧಾನ ಪರಿಷತ್ ಇದು ಸಂದರ್ಭದಲ್ಲಿ ಕೆಲ ಕಾಲ ಗೊಂದಲದ ವಾತಾವರಣ ಕೂಡ ಸೃಷ್ಟಿಯಾಯಿತು. ಸವರ್ಣೀಯರಿಂದ ವಿರೋಧ ಕೂಡ ವ್ಯಕ್ತವಾಯಿತು. ಮತ್ತು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರ ಕಾನೂನು ವ್ಯವಸ್ಥೆ ಹೇಗೆ ಅಂತ ಕಾನೂನು ಅರಿವು ಹೇಳಿ ದಲಿತರ ಶೋಷಣೆ ಆದರೆ ಎಲ್ಲರನ್ನ ಕೂಡ ಬಂಧಿಸುವ ಕಡಕ್ಕೆ ಒಂದು ಎಚ್ಚರಿಕೆಯನ್ನು ನೀಡಿದರು. ಇನ್ನು ವಿಧಾನಾನುರಿತ ಸವರ್ಣೀಯರು ಸಮಿತಿಗೆ ದಲಿತರನ್ನು ಸೇರಿಸಿಕೊಂಡು ಜಾತ್ರೆ ನಡೆಸುವಿಗೆ ಒಪ್ಪಿಗೆ ನೀಡಿದರು. ಅದರಂತೆ ಸ್ಥಳದಲ್ಲಿ ಸವರ್ಣೀಯರಿಂದ 13 ಜನ ಸದಸ್ಯರು, ದಲಿತ ಜನಾಂಗದಿಂದ 7 ಜನ ಸದಸ್ಯರನ್ನ ಆಯ್ಕೆ ಮಾಡಿ ಹೆಸರುಗಳನ್ನು ಓದಲಾಯಿತು. ಹಾಗೂ ಜಾತ್ರೆಯನ್ನು ದಂಡಿನ ಶಿವರದ ಶ್ರೀ ಹೊನ್ನಮ್ಮ ಜಾತ್ರಾ ಮಹೋತ್ಸವ ಮುಗಿದ ನಂತರ ನಿಗದಿಪಡಿಸುವಂತೆ ತೀರ್ಮಾನ ಮಾಡಿದರು. ಅಂತೂ ಇಂತೂ ಶಾಂತಿ ಸಭೆ ಯಶಸ್ವಿಯಾಗಿ ನಡೀತು. ಇದಕ್ಕೆಲ್ಲ ಶ್ರಮ ವಹಿಸಿದ ತಾಲೂಕು ದಂಡಾಧಿಕಾರಿಗಳಿಗೆ ಕೃತಜ್ಞತೆಯನ್ನು ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ಸಲ್ಲಿಸಿದ್ದಾರೆ. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಮಾಡ್ಲಿಕ್ಕೆ ಮತ್ತೆ ಜಾತ್ರಾ ಮಹೋತ್ಸವ ಮಾಡ್ಲಿಕ್ಕೆ ಸಮಸ್ಯೆ ಬಂದಿರೋದು.
ಮಾಡ್ಲಿ ಅಲ್ಲ, ಅದು ಕೂಡ ಯಾರು ಸೇರ್ಕೊಂಡು ಮಾಡ್ಲಿಕ್ಕೆ ರೆಡಿ ಇದಾರೆ ಅವರೇ ಮಾಡ್ಲಿ.
ನಾವು ಬರ್ತೀವಿ ಸರ್.
ಏನ್ ಕರೆದು ಇದು ಮಾಡೋ ಅವಶ್ಯಕತೆ ಇಲ್ಲ. ಅವತ್ತು ಅದೇನು ಹೇಳ್ದೆ, ಹತ್ತು ಕರೆದು ಅವಶ್ಯ ಇದು ಮಾಡೋ ಅವಶ್ಯಕತೆ ಇಲ್ಲ. ಯಾರು ಮಾಡಕ್ಕೆ ಇಷ್ಟಪಡ್ತಾರೆ ಅವರೇ ಮಾಡಿ.
ನಾವು ಬರ್ತೀವಿ ಸರ್, ನಾವು ಬರ್ತೀವಿ.
ನಮ್ಮ ದೇವರಿಗೆ ಅದಕ್ಕೆ ಕೇಳ್ತಾರೆ.
ಯಾರು ತೊಂದರೆ ಮಾಡಿ ನಿಮ್ಮ ದೇವರಿಗೆ?
ನಮ್ಮ ದೇವರಿಗೆ ಈಗ ಇಲ್ಲಿವರೆಗೂ ಯಾರು
ಮತ್ತೆ ಯಾಕೆ ಸಾಯ್ತೀರ ಮತ್ತೆ ಸುಮ್ ಸುಮ್ಮನೆ?
ಇಲ್ಲ ಇಲ್ಲ ಇಲ್ಲ.
<laughs>
ಒಂದ್ ನಿಮಿಷ, ಒಂದ್ ನಿಮಿಷ.
ಉತ್ಸವ ಮಾಡೋದು ಬೇಡ ಅಂತ ನಿಲ್ಸಿದೀವಿ ಅಷ್ಟೇ.
ಹೇಳ್ತಾ ಇರೋದು ಚಿಕ್ಕಮ್ಮ ದೇವರು ಇವರು ಮಾಡ್ತಕ್ಕಂಥದ್ದು ಇದು ಎರಡು ಪಣ ಇದೆ.
ಚಿಕ್ಕಮ್ಮ ದೇವರಿಗೆ ಅಡ್ಡಿ ಇಲ್ಲ ಅಂತ ಹೇಳ್ತಾರೆ.
ಅಡ್ಡಿ ಇಲ್ಲ, ನೀವೇನೋ ಜಾತ್ರೆ ಮಾಡ್ತೀವಿ, ಏನೋ ಮಾಡ್ತೀವಿ.
ಜಾತ್ರೆ ಇಲ್ಲ.
ಜಾತ್ರೆ ಇಲ್ಲ ಅಲ್ಲಿ.
ಜಾತ್ರೆ ಅಂದ್ರೆ ಗ್ರಾಮದ
ಸರ್, ಅಡ್ಡಿ ಇಲ್ಲ ಸರ್, ಚಿಕ್ಕಮ್ಮ ಇಲ್ಲ, ಇಲ್ಲಿ ನಮ್ಗೆ ಸೇರಿಸ್ತಿರಲಿಲ್ಲ ಅಷ್ಟೇ ಸರ್. ತಗೊಂಡೋಗ್ಲಿ ಸರ್, ನಮಗೂ ಕರ್ಕೊಂಬರ್ಲಿ ಸರ್, ಹಂಗೆ ನಾವು ಅದನ್ನೇ ಕೇಳ್ತಾ ಇದ್ದೀವಿ, ನಮ್ಮನ್ನು ಕರ್ಕೊಂಬರ್ಲಿ ಸರ್. ಈಗ ಆ ದೇವರು ನಮ್ಮ ಮನೆ ದೇವರು, ಹೇಳ್ತೀನಿ ಕೇಳಿ, ಅವ್ರು ಕರ್ಕೊಂಡು ಹೋಗ್ತಾರಲ್ಲ, ಹಂಗೆ ನಮಗೂ ಕರ್ಕೊಂಬರ್ಲಿ ಸರ್, ನಾವು ಅದನ್ನೇ ಕೇಳ್ತಾ ಇರೋದು.
ನೋಡಪ್ಪ, ಅದೇ ಜಾಸ್ತಿ ಅಲ್ಲ ಬೇಡ, ಎಲ್ಲ ಬೇಗ ಹಾಕ್ಸಿ, ಯಾವ್ದು ಬೇಡ ಬೇಡ. ಆಮೇಲೆ ಬೇಗ ಹಾಕ್ಸಿ, ಎಲ್ಲ
ಹಂಗೆ ಮಾಡಿ. ಹಂಗೆ ಮಾಡಿ.
ಕಾಯಿಲೆಗಳು ಬಂದು ಬರಬಾರ್ದು ಬಂದು ತಾಗತ್ ಬೇಡ, ಎಲ್ಲ ಸೇರ್ಕೊಂಡು ಮಾಡಿ. ಈಗ ಹಂಗೆ ಹೊಂದಾಣಿಕೆ ಮಾಡ್ಕೊಂಡು ಯಾರು ಮಾಡೋದೇ ಬೇಕಾಗಿಲ್ಲ, ಸುಮ್ಮನೆ ಬೇರೆ ಹೊರಗೆ ಹೋಗಿ ಮಾಡಿಸ್ಕೊಬರ್ರಿ ಅಲ್ವಾ?
ಮಾಡಿ
ಬೇರೆ ಹೊರಗೆ ಹೋಗಿ ಪೂಜೆ ಮಾಡಿಸ್ಕೊಬರ್ರಿ.
ಹೇಳಪ್ಪ.
ಎಲ್ಲರೂ ಸೇರ್ಕೊಂಡು ಮಾಡೋಕ್ ಮಾಡಿರಲ್ವಾ?
ಕುಣಿಕೆನಹಳ್ಳಿ.
ನಾನೇ ಮಾಡ್ತೀನಿ ಅಂತಲ್ಲ, ಅದು ಗೊತ್ತು, ಯಾರು ಸಪೋರ್ಟ್ ಮಾಡ್ತಾರೆ ಸಪೋರ್ಟ್ ಮಾಡ್ತಾರೆ ಅಲ್ವಾ?
ಯಾಕೆ?
ಯಾರು
ಮತ್ತೆ ಅವ್ರ ಬ್ಯಾಗ್
ಇಲ್ಲ, ಇಲ್ಲಿ ಏನು ಗಲಾಟೆ ಜಾತ್ರೆದು.
ಎಲ್ಲರೂ ಮಾಡಿ ಸೇರ್ಕೊಂಡು ಮಾಡಿ.
ಅಲ್ಲಿದೆಯಲ್ಲ.
ಜಾಸ್ತಿ ಮಾತಾಡ್ಬೇಡ.
ಎಷ್ಟು ಸತಿ ಹೇಳ್ಬೇಕು? ಕಿವಿ ಕೇಳ್ತಾ ಇಲ್ವಾ ನಿಮ್ಗೆ? ಕಿವಿ ಕೇಳ್ತಾ ಇಲ್ವಾ? ಅಡ್ಡಿ ಇಲ್ಲ ಅಂತ ಹೇಳ್ತಾ ಇದೀವಲ್ಲ, ಸೇರ್ಸ್ಕೊಂಡ್ ಮಾಡಿ ಅಂತ ಹೇಳ್ತಾ ಇರೋದು.
ಸೇರ್ಸ್ಕೆ ಮಾಡಿ ಅಂತ.
ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ? ಅರ್ಥ ಆಗ್ತಾ ಇಲ್ಲ ಒಂದ್ಸತಿ ಹೇಳಿದ್ರೆ.
ನಾವು ಬೇರೆ ಏನಿಲ್ಲ ಸರ್.
ಹಾ.
ಅವ್ರವ್ರಿಗೆ ಮಾತ್ರ ಕರ್ಕೊಂಡ್ ಹೋಗೋದಿಲ್ಲ, ನಮ್ಮೂರ್ಗೂ ಕರ್ಕೊಂಡ್ ಬರ್ಬೇಕು.
ನಾವೇನ್ ಸುಮ್ಮನೆ ಕೂತ್ಕೊಳ್ಳಲ್ಲ. ಈಗ ಎದ್ದೋಗ್ಬಿಟ್ಟು ನಾವು ಬರಲ್ಲ ಅಂತ ಹೇಳಿ ಅಂದ್ಕೊಂಡು ಮುಗ್ದೋಗಿಲ್ಲ. ಯಾವನ ಎಲ್ಲವನ ಬಂದು ಏನು ಹೇಳಿದ್ರೆ ಅನುಭವಿಸ್ತೀರಿ ಎಲ್ಲ. ಹೇಳ್ತಾ ಇದೀನಿ ನೋಡಿ, ಎಲ್ಲ ಸರಿಯಾಗಿ ಅನುಭವಿಸ್ತೀರ. ಆಮೇಲೆ ಇದು ಸಮಸ್ಯೆ ನಿಮ್ದು ಅಷ್ಟೇ ಅಲ್ಲ, ನಿಮ್ಮ ಸಮಸ್ಯೆ ಅಲ್ಲ ಇದು, ಗೊತ್ತಾಯ್ತಾ? ಇಡೀ ಊರ್ದು, ಇಡೀ ಇದ್ರದ್ದು ಸಮಸ್ಯೆ. ನಮ್ಮದು ಕೂಡ ಇದ್ರ ಪಾತ್ರ ಇದೆ, ಗೊತ್ತಾ? ನಮ್ಮ ಕೂಡ ಅದನ್ನು ಮೇಂಟೈನ್ ಮಾಡೋದ್ರಲ್ಲಿ ನಮ್ಮ ಜಿಲ್ಲಾಡಳಿತದ್ದು, ತಾಲೂಕು ಆಡಳಿತ ಇದಿದೆ. ನಾವು ಸುಮ್ಮನೆ ಏನು ಕೂತ್ಕೊಳ್ಳಲ್ಲ, ಗೊತ್ತಾಯ್ತಲ್ಲ? ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ, ಆಮೇಲೆ ಪಾಠ ಕಲಿಸ್ತೀವಿ ಸರಿಯಾಗಿ. ಯಾಕೆ ಸುಮ್ಮನೆ ಮರ್ಯಾದೆಗೆ ಎಲ್ಲ ಸೇರ್ಕೊಂಡು ಮಾಡಿದ್ರೆ ಚೆನ್ನಾಗಿತ್ತು ಅಂತ ಆ ಲೆವೆಲಿಗೆ ಪಾಠ ಕಲಿಸ್ತೀವಿ. ಅದೆಲ್ಲ ಸುಮ್ಮನೆ ನಾವು ಇದು ಮಾಡಿ ಎದ್ದು ಹೋದ ಕೂಡಲೇ ನಾವು ಕೊಡಲ್ಲ ಅಂದ ಕೂಡಲೇ ಅವರೇ ಮಾಡ್ಕೊಳ್ಳಿ ಅಂತ ಹೇಳಿದ ಕೂಡಲೇ ಮುಗಿದಂತ ತಿಳ್ಕೊಬೇಡಿ ದಯವಿಟ್ಟು. ಆಮೇಲೆ ಅನುಭವಿಸ್ತೀರ ಆಮೇಲೆ.
ಸರ್, ವೈಯಕ್ತಿಕವಾಗಿ ಯಾರೋ ಗ್ರೂಪ್ ಸರ್ ದೇವ್ರ ಕರ್ಕೊಂಡು ಹೋಗ್ಬೇಕು ಅಂತ
ಗೊತ್ತಿಲ್ಲಪ್ಪ, ಅದನ್ನ ಏನು ಮಾಡ್ಕೊಂಡ್ರೆ ಅದು ಬೇಡ, ನಾವು ಅದೇ ಆಗ್ಬೇಕು ನಿಮಗೆ, ಅದೇ ಅದಕ್ಕೆ ಬೇಕು ನಿಮಗೆ.
ಒಳ್ಳೆ ಮಾತು, ಕರೆಕ್ಟಾಗಿ ಕೇಳಿದ್ರು.
ಬೇಗ ಬೇಗ ಹೇಳಿ.
ಯಾವ ದೇವ್ರನ್ನ ಕರ್ಕೊಂಡೋಗಿ, ಆ ದೇವ್ರ ಕರ್ಕೊಂಡೋಗಿ ಯಾರು ಬೇಡ ಅಂತಾರೆ?
ಇಲ್ಲ ಇಲ್ಲ, ನಾನು ಇಲ್ಲ, ಏನು ಬೇಗ ಬೇಗ ಹೇಳಿ.
ಡಿಸ್ಪ್ಯೂಟ್ ಇಲ್ದಿರೋ ದೇವ್ರು ಕರ್ಕೊಂಡೋಗಿ ಯಾರು ಬೇಡ ಅಂತ? ನೀವು ಕರ್ಕೊಂಡೋಗಿ, ಅವರು
ಏನು ಏನು
ಡಿಸ್ಪ್ಯೂಟ್ ಇಲ್ಲದ ಕರ್ಕೊಂಡೋಗಿ ಅಷ್ಟೇ.
ಕರ್ಕೊಂಡೋಗಿ, ಕರ್ಕೊಂಡೋಗಿ ಅಷ್ಟೇ.
ಯಾರೀಗ ಸಮಸ್ಯೆ ಒಂದು ಯಾವ್ದು ಹೇಳ್ತಾವ್ರೆ, ರಂಗನಾಥ ಸ್ವಾಮಿ ದೊಡ್ಡಮ್ಮನ
ಅವ್ರು ಯಾರು
ಪೂಜೆ
ಬಿಡಿ.
ಹೇಳಲಿಕ್ಕೆ?
ಆಯ್ತಾ? ಹಬ್ಬ ಎಲ್ಲ ಆಯ್ತಾ?
ಆ ದೇವ್ರನ್ನ ಅವ್ರು ಎಲ್ಲಿ ಬೇಕಾದ್ರೆ ಆ ದೇವ್ರು ಹೋಗೋದಕ್ಕೆ ಅವ್ರ ಅರ್ಚಕರು, ಅವ್ರ ದೇವಸ್ಥಾನದ ಇವ್ರು ಯಾರು ಇರ್ತಾರೆ, ಅದಕ್ಕೇನು ಕಮಿಟಿ ಇದೆ, ಏನಿದೆ ಅದು?
ಏನೂ ಇಲ್ಲ ಸರ್,
ಆ ದೇವಸ್ಥಾನದಲ್ಲಿ ಯಾರು ಉಸ್ತುವಾರಿ ಆಗಾರೆ?
ಅದಕ್ಕೂ ಇಲ್ಲ ಸರ್,
ಇಲ್ಲಿ ಸಬ್ ಇನ್ಸ್ಪೆಕ್ಟರ್
ಯಾರು ಇಲ್ಲ ಸರ್.
ಅವರೇನೆ.
ಇದ್ದಾರೆ, ಕೊಡ್ತೀನಿ ಮಾತಾಡಿ. ಸಬ್ ಇನ್ಸ್ಪೆಕ್ಟರ್ ಕೊಡ್ತೀನಿ ಮಾತಾಡಿ.
ಅವ್ರ ಉಸ್ತುವಾರಿ ಎಲ್ಲಿ ಬೇಕಾದ್ರೂ ಹೋಗ್ಲಿ, ಅವ್ರು
ಸಬ್
ನಮಗೂ ಬರ್ಬೇಕು ಅಷ್ಟೇ ಅವಾಗ.
ಎಲ್ಲರಿಗೂ ಹೋಗ್ತಾರೆ, ಬರ್ತಾರೆ ಬಿಡ್ತಾರೆ, ಒಟ್ಟಿಗೆ ಹೋಗ್ಬೇಕು.
ಇನ್ಸ್ಪೆಕ್ಟರ್ ಕೊಡ್ತೀನಿ, SI
ಹೌದು ಸರ್, ಯಾರು ಕರೆದ್ರು ಹೋಗ್ಲಿ.
ಬರಲ್ಲ ಅಂದ್ರೆ ಹೋಗ್ಬೇಕು, ಎಲ್ಲ ಕರೆದ್ರೆ ಹೋಗ್ಬೇಕು.
ಹಾ, ಅವ್ರು ಕರೆದ್ರೆ ಅವ್ರಿಗೂ ಹೋಗ್ಲಿ, ನಮಗೆ ಕರೆದ್ರೆ ನಮಗೂ ಬರ್ಲಿ ಅಷ್ಟೇ ನಾವು ಕೇಳೋದು.
ನೀವು ಭೇದ ಭಾವ ಮಾಡಬಾರ್ದು ಅಷ್ಟೇ. ಕರೆದ್ರೆ ಹೋಗೋದೆಲ್ಲ ಮಾಡ್ಬೇಕಾಗುತ್ತೆ.
ನಮಗೆ ಬರಲ್ಲ ಅನ್ನಂಗಲ್ಲ ಅವಾಗ.
ಈಗ
ಬರ್ಲಿ ಬರ್ಲಿ ಕರ್ಕೊಂಡು ಹೋಗ್ಲಿ, ಸಂತೋಷ. ಅವರು ಕರ್ಕೊಂಡೋಗ ಕರ್ಕೊಂಡು ಹೋಗ್ಲಿ. ನಮ್ಮೂರಿಗೆ ಕರೆದಾಗ ನಮ್ಮೂರಿಗೂ ಬರ್ಬೇಕು, ನಮ್ಮನೆ ಕರೆದಾಗ ನಮ್ಮನೆವರೆಗೂ ಇಷ್ಟೇ. ಅವಾಗ ಬರೋ
ಅದ್ಯಾಕ್ರಿ ತಾರತಮ್ಯ ಯಾಕ್ರಿ ಮಾಡ್ತೀರಿ ನೀವು?
ಹಾ, ನಮಗ್ ಬರಲ್ಲ ಅಂತ, ನಮಗ್
ಇಲ್ಲ,
ಮಾಡಿಲ್ವಲ್ಲ ಸರ್, ನಾವು
ಬರಲ್ಲ ಅಂತ.
ಆಯ್ತು.
ಜಾತ್ರೆ ಇನ್ನೂ ಹೊರಡ್ತಿಲ್ವಲ್ಲ.
ತಗೊಂಡೋಗ್ಬೇಕಲ್ಲ.
ಈಗ ಮುಂದಕ್ಕೆ ನಾನು ಹೇಳ್ತಿರೋ ಸರ್, ಹಿಂದಕ್ಕೆ ಬಿಡಿ, ಮುಂದಕ್ಕೆ ಈಗ ಕರ್ಕೊಂಡೋಗಿ ನಾವು ಕರಿತೀವಿ, ಅವಾಗ ಸೈಲೆಂಟ್ ಆಗಿ ಬಂದ್ಬಿಡ್ಬೇಕು ಅಷ್ಟೇ ನಮ್ಗೆ.
ಮಾಡಬೇಡ ಅಂತ ಹೇಳ್ತೇವೆ ಕಣೆ, ಮಾಡಬೇಡ ಅಂತ ಹೇಳ್ತೇವೆ ಅಷ್ಟೇ. ಯಾರು ಕರೆದ್ರೆ ಹೋಗ್ಬೇಕಷ್ಟೇ. ಹೋಗಿ ಎಲ್ಲರಿಗೂ ಹೋಗ್ರಿ, ಎಲ್ಲದಕ್ಕೂ ಹೋಗಿ,
ಹಾ, ಮಾಡ್ತೀವಿ,
ಹೋದ್ರೆ ಎಲ್ಲರಿಗೂ ಕಳಿಸ್ತೀವಿ, ಹೋಗ್ಲಿಲ್ಲ ಅಂದ್ರೆ ಇಲ್ಲ
ಎಲ್ಲದಕ್ಕೂ ಹೋಗ್ಬೇಕು.
ನಿಮ್ಮನ್ನೇ ಕರಿತೀವಿ ನಾವು ಅವಾಗ.
ಏನು
ನಮ್ಮೂರಿಗೆ
ಹೋಗ್ಲಿಲ್ಲ ಅಂದ್ರಲ್ಲ.
ಹೋಗಿಲ್ಲ
ದೇವ್ರ ಕರ್ಕೊಂಬರ್ರಿ ಅಂತವ.
ಸರ್. ದೇವರು ಆಚೆ ಅಲ್ಲ, ದೇವರು ಬೀಗ ಹಾಕಲ್ಲ ಸರ್, ಪೂಜೆ ಹೋಗ್ ದೇವ್ರು ಹೊರಡ್ಸಿದ್ರೆ, ಉತ್ಸವಕ್ಕೆ ಹೊರಡಿಸಿದ್ರೆ.
ಹೋಗ್ಲಿಲ್ಲ ಅಂದ್ರೆ ಏನಿಲ್ಲ, ಬೀಗ ಹಾಕ್ತೀಯಾ? ಮತ್ತೆ ಹೋಗ್ಲಿಲ್ಲ ಅಂದ್ರೆ ಇಲ್ಲ ಅಂದ್ರೆ ಏನು? ಹೋಗ್ಲಿಲ್ಲ ಅಂದ್ರೆ ಏನರ್ಥ? ಆಯ್ತು, ಹೋಗ್ಲಿಲ್ಲ ಅಂದ್ರೆ ಏನರ್ಥ?
ಏ ಹಂಗಲ್ಲ, ನಿಂಗೆ ಅರ್ಥ ಆಗಲ್ಲ, ಹೇಳೋದು ಸರಿ ಕೇಳೋ, ಅರ್ಥ ಮಾಡ್ಕ ನಿಂಗೆ.
ಹೋದ್ರೆ ಎಲ್ಲರಿಗೂ ಹೋಗ್ತೀವಿ, ಹೋಗ್ಲಿಲ್ಲ ಇಲ್ಲ ಅಂದ್ರೆ ಏನರ್ಥ?
ಈಗ ನೀನ್ ದೇವ್ರ ಪೂಜೆ ಮಾಡ್ತಾ ಇದೀಯ, ಅದಕ್ಕೆ ಯಾರ್ಯಾರು ಒಕ್ಲವ್ರೆ, ಯಾರು ಕರೀತಾರ ಅವ್ರದೆಲ್ಲ ಸಹಮತದಲ್ಲಿ ಹೋಗು.
ಸ್ವಲ್ಪ ರೆಕಾರ್ಡ್ ಮಾಡಿ ಎಲ್ಲ ಹೇಳ್ತಾರೆ, ಎಲ್ಲ ಯಾರು ಇದೆ ಎಲ್ಲ ರೆಕಾರ್ಡ್ ಮಾಡಿ, ಯಾರು ತರಲೆ ಮಾಡಿದೆ ಎಲ್ಲ ಇದು ಮಾಡಿ ಬಿಡಬೇಡಿ.
ಅವ್ರೇನೋ ತಪ್ಪ ನಡ್ಕೊಂಡ್ರೆ ಸರಿ ನಡ್ಕೊಳ್ಳಿ ಅಂತ ಹೇಳು.
ಒಂದು ಒಂದು 100 ಊರು ಖಾಲಿ, ಊರು ಖಾಲಿ ಮಾಡಿಸಿ ಒಂದು ಹೇಳ್ತಾರೆ.
ಏ ದೇವ್ರೇನೋ ಬಂದ್ಬಿಟ್ಟು ಹೇಳಿದೆ ನಿಮಗೆ, ಅಲ್ಲಿ ತಗೊಂಡೋಗ್ಬಾರ್ದು ಇಲ್ಲಿ ತಗೊಂಡೋಗ್ಬಾರ್ದು ಅಂತ.
ಇಲ್ಲ, ನಾನು ಒಂದೆರಡು ಮಾತಾಡೋಣ ಅಂತ ಇದ್ದೀನಿ. ಸದುದ್ದೇಶದಿಂದ ಮಾಡ್ತಾ ಇದ್ದೀನಿ ಸಭೆಯನ್ನು, ಸಭೆಯ ಉದ್ದೇಶಗಳನ್ನು ಕೆಡಿಸಬೇಡಿ ಅಂತ ಬಿಟ್ಟು ಅನ್ನೋದು ನಾನು ಪ್ರಾರಂಭದಲ್ಲಿ ಹೇಳಿದೆ. ಇಲ್ಲಿ ಕೆಲವು ಶಕ್ತಿಗಳಿದೆ, ನನಗೆ ಗೊತ್ತಾಗುತ್ತೆ. ನಾವು ಸಾಕಷ್ಟು ಸೇವೆ ಸಲ್ಲಿಸಿದ್ದೇವೆ ಇಲಾಖೆಯಲ್ಲಿ. ಯಾರು ಏನು ಮಾಡ್ತಾರೆ, ಯಾರು ಎಲ್ಲೆಲ್ಲಿಂದ ಹಿಂದಕ್ಕೆ ಬೆನ್ನ ಹಿಂದೆ ಯಾರು ಕೆಲಸ ಮಾಡ್ತಾರೆ ಎಲ್ಲರಿಗೂ ಗೊತ್ತಾಗುತ್ತೆ. ಯಾವ ಶಕ್ತಿ ಅದು ಗೊತ್ತಿದೆ. ಆ ಶಕ್ತಿಗಳು ಮಟ್ಟ ಹಾಕೋ ಶಕ್ತಿ ನಮಗೆ ಇದೆ, ಪೊಲೀಸ್ ಇಲಾಖೆ ಆಗಲಿ ಜಿಲ್ಲಾಡಳಿತಕ್ಕೆ ಇದೆ. ಆದರೆ ಅದೇ ಒಂದು ಸಂದರ್ಭದಲ್ಲಿ ಈ ಒಂದು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡೋದು ಕೂಡ ನಮಗೆ ಗೊತ್ತಿದೆ. ಏನಾದರೂ ಅದರಲ್ಲಿ ಏನಾದರೂ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಅದು ನೇರವಾಗಲಿ ಇಲ್ಲ ಪರೋಕ್ಷವಾಗಲಿ ಯಾರಾದರೂ ಇದನ್ನು ನಾವು ಹಾಳು ಮಾಡಬಹುದು, ಇಲ್ಲ ನಮ್ಮ ಬೆಳೆ ಬೇಯಿಸ್ಕೋಬೋದು ಅಂತ ಏನಾದರೂ ಅಂದ್ಕೊಂಡಿದ್ರೆ ಅದು ಯಾರಿಗೂ ನಾವು ಬಿಡೋದಿಲ್ಲ. ಅದೆಲ್ಲ ಅನುಭವಿಸ್ತೀರಾ ಮುಂದೆ. ಏನೇ ಆದರೂ ನಾವು ಹೇಳಿದ್ವಿ, ಯಾರು ಈಗ ಮುಂದೆ ಬಂದು ಯಾವುದೇ ಒಂದು ಕಾನೂನಿಗೆ ಅಡಚಣೆ ಆಗದಂತೆ, ಕಾನೂನಿನ ಪ್ರಕ್ರಿಯೆಗಳಿಗೆ ಅಡಚಣೆ ಆಗದಂತೆ ಆಗೋದು ಯಾವಾಗಲೂ ಇರುತ್ತೆ. ಅದರಲ್ಲಿ ಯಾವುದೇ ಜಾತಿ, ಧರ್ಮ, ಯಾವುದೇ ಭೇದ ಇದರಲ್ಲಿ ಇರುವುದಿಲ್ಲ. ಕಾನೂನುಗಳಿವೆ ನಮಗೆ ಸಾಕಷ್ಟು, ನಮ್ಮ ಕೈಯಲ್ಲಿ ಕಾನೂನು ಪ್ರಯೋಗಿಸ್ತೀವಿ. ಸಾಕಷ್ಟು ಒಳ್ಳೆ ರೀತಿಯಲ್ಲಿ ನಾವು ಅದೇ ಉದ್ದೇಶದಿಂದ ಈ ಶಾಂತಿ ಸಭೆಯನ್ನು ಮಾಡಿದ್ದೇವೆ.
ಈ ಶಾಂತಿ ಸಭೆಯಲ್ಲಿ ಕೆಲವು ಜನ ಮಾತು ಕೇಳದೆ ನಮ್ಮ ಒಳ್ಳೆಯ ಒಂದು ಸಲಹೆ ಸೂಚನೆಗಳನ್ನು ಪಾಲಿಸಲ್ಲ ನಾವು ಅಂತೇಳಿ ಧಿಕ್ಕರಿಸಿ ಹೋದರೆ ಅವರಿಗೆ ಕಾನೂನು ಇದ್ದೇ ಇದೆ. ಆ ಕಾನೂನಿನ ಮೂಲಕ ಅವರೆಲ್ಲ ಪಾಠ ಕಲಿತಾರೆ. ಯಾವುದೇ ಕಾರಣಕ್ಕೂ ನಾವು ಕಾನೂನು ಮತ್ತು ಸುವ್ಯವಸ್ಥೆಯಲ್ಲಿ ಹದಗೆಡಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಒಂದು ಹೇಳ್ತೀನಿ. ಯಾರಾದರೂ ಅದರ ಮನಸ್ಸಲ್ಲಿ ಇದ್ದರೆ, ಯಾರಿಗಾಗಲಿ ಹೇಳ್ತಾ ಇದ್ದೀನಿ, ಏನಾದರೂ ಹಿಂದೆ ಗುದ್ದು ನನಗೆ ಗೊತ್ತಿಲ್ಲ, ನಾನು ಕುತಂತ್ರದಿಂದ ಏನು ಬೇಕಾದ್ರೂ ಮಾಡ್ತೀನಿ ಅಂತ ಏನಾದರೂ ಇದ್ದರೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಅದನ್ನು ದಯವಿಟ್ಟು ಕೈ ಬಿಡಿ. ಅದಕ್ಕೆ ತಕ್ಕ ಪಾಠ ಕಲ್ಸೋಕ್ಕೆ ನಮ್ಮ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಸಜ್ಜಾಗಿದೆ, ಸಾಕಷ್ಟು ಸದೃಢವಾಗಿದೆ ಅಂತೇಳಿ ಈ ಮೂಲಕ ನಿಮಗೆ ಹೇಳ್ತೀನಿ. ಧನ್ಯವಾದಗಳು.
ಊರಲ್ಲಿ ನಾವು ನಮ್ಮ ಕಾಲ ಮುಗಿಯುತ್ತೆ, ಮುಂದಿನ ಪೀಳಿಗೆಗೆ ಏನಾರ ಒಳ್ಳೇದು ಬಿಟ್ಟು ಹೋಗ್ಬೇಕು. ಮಾತಾಡೋದು ಒಂದು, ಮಾಡೋದು ಇನ್ನೊಂದು, ಇದು ನಿಮ್ಮ ಮನಸ್ಥಿತಿ ಇದೆ. ದಯವಿಟ್ಟು ಈ ಮನಸ್ಥಿತಿ ಚೇಂಜ್ ಮಾಡಿಕೊಂಡು, ಇಲ್ಲಿ ಹಿರಿಯ ಅಧಿಕಾರಿಗಳು ಸೇರ್ಕೊಂಡಿದ್ದಾರೆ, ಅವ್ರ ಬಗ್ಗೆ ನಿಮಗೆ ಗೊತ್ತಿದೆ, ಇಲ್ಲಿ ಎಲ್ಲೇ ತಾಲೂಕು ಆಡಳಿತ ಬಂದಿದೆ, ಇಷ್ಟೆಲ್ಲ ಇದ್ದು ಕೂಡ ನಿಮ್ಮ ಮನಸ್ಥಿತಿ ಈ ತರ ಇದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ.
ಅಲ್ರಿ, ಇಷ್ಟೊತ್ತು ಮಾತಾಡಿದ್ವಿ, ಇಲ್ಲ ಇಷ್ಟೊತ್ತು ಹೇಳಿದ್ವಿ, ಒಂದು 8 ಜನ ಕೊಟ್ಟಿದ್ದು ಅವ್ರು ಕೊಟ್ಟರು, ನಿಮ್ಗೇನಿದೆ ಕೊಡ್ಲಿಕ್ಕೆ? ಇಲ್ಲ ಅಂದ್ರೆ ನಮ್ಗೆ ಗೊತ್ತಿದೆ ಏನು ಮಾಡ್ಲಿಕ್ಕೆ, ಎಲ್ಲಿ ಬೇಕಾದ್ರೆ ಯಾರು ಬೇಕಾದ್ರೂ ಹೋಗ್ಬೋದು, ಯಾರು ತಡೆದ್ರೆ ನಮಗೆ ಕಾನೂನಿದೆ.
ಈ ಮನಸ್ಥಿತಿ
ಜಾಸ್ತಿ ಇಷ್ಟೊತ್ತು ಮಾತಾಡಿ ಯಾತಕ್ಕೆ ಮಾತಾಡಿ ಇಷ್ಟೊತ್ತಿಗೆ ನಾವು ನನಗೆ ಗೊತ್ತಿಲ್ಲ ನನಗೆ ಕೇಳ್ಬಿಡಿ, ಯಾತಕ್ಕೆ ಬರ್ತಿರ್ಲಿ ಮೀಟಿಂಗ್ ಬಂದು ಕೂತ್ಕೊಳ್ಳಿ ಇಲ್ಲಿಗೆ, ಯಾತಕ್ಕೆ ಬಂದಿರಿ ಇಲ್ಲಿಗೆ? 14 ಯಾತಕ್ಕೆ ಬಂದಿರಲಿ ನೀವು, ಯಾತಕ್ಕೆ ಬಂದಿರಲಿಗೆ?
ನಿಮ್ಮ
ಮತ್ತೆ ಏನು ಮಾತಾಡ್ತಾರೆ ಇಲ್ಲಿ ಬಂದ್ಮೇಲೆ?
ಅದೇ ಮನಸ್ಥಿತಿಗಳು ನಿಮ್ದು ಏನೂ ಚೇಂಜ್ ಆಗಿಲ್ಲ, ಆಗೋದು ಇಲ್ಲ.
ನಾವೇನು ಬೇರೆ ಕೆಲಸ ಎಲ್ಲ ಬಂದಿವಿ ಅಲ್ಲಿ ಕೂತ್ಕೊಂಡು ಇಲ್ಲಿ
ಸುಮ್ಮನೆ ಕತೆಗಳು ಹೇಳ್ತೀರಾ.
ದೊಡ್ಡ ಮನುಷ್ಯರ ಹತ್ರ ಬಂದು ಕೂತ್ಕೊಂತಾರೆ, ಕೇಳಿದ್ರೆ 8 ಜನ ಕೊಡಲಿಲ್ಲ, ಅವ್ರೆಲ್ಲ ಕೊಡ್ಲಿಲ್ಲ ಈಗ ಅವರು
ಈಗೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ಬರ್ಕೊಳ್ಳಿ ಸರ್. ಈಗ
ಯಾರು ಸೆಲೆಕ್ಟ್ ಮಾಡ್ಕೊಂಡ್ ಬರ್ಕೊಳ್ಳಿ ಸರ್?
ನೀವು ಕೊಡಬೇಕು, ನಿಮ್ಮೂರಿಗೆ ಅವ್ರು
ನೀವೆಲ್ಲ ನೀವೇ ತಾನೇ ಕೊಡ್ಬೇಕು ನೀವೆಲ್ಲ.
ನನಗೂ ಬೇಡ ನನಗೂ ಬೇಡ ಅಂತಾರಲ್ಲ ಸರ್, ಕೇಳ್ತಾ ಇದೀವಲ್ಲ ಇಲ್ಲಿ ಅಕ್ಕಪಕ್ಕ.
ಕೊಟ್ರಲ್ಲ. ಅದೇ
ಮತ್ತೆ ಬೇಕು ನಮ್ಗೆ ಮೀಟಿಂಗ್ ಮಾಡಿ ಕೂತ್ಕೊಳ್ಳೋದು ವಸಿ ಬೇಕಂತ ಎಲ್ಲರಿಗೂ. ನಿಮಗೆ ವಸಿ ಅವಶ್ಯಕತೆ ನಮಗಿಲ್ಲ, ಗೊತ್ತಾಯ್ತಲ್ಲ?
ಆ ಥರ ಏನಿಲ್ಲ ಸರ್.
ದಬ್ಬಿ ಒಳಗಾಗ ಗೊತ್ತ, ಆಮೇಲೆ ಕೇಸುಗಳು ಮಾಡ್ಯಾರ ಹೆಚ್ಚು ಕಡಿಮೆ ಆದ್ರೆ ಇಷ್ಟಕ್ಕೇನೆ ಕೇಸುಗಳಾಗ್ತವೆ, ಗೊತ್ತಾಯ್ತಾ? ನಾವು ಮರ್ಯಾದೆ ಇದು ಮಾಡಿ ಬಂದ್ರೆ ಎಲ್ಲ ಒಬ್ಬೊಬ್ರು ಒಂದು ಮಾತಾಡ್ತಾರೆ ನೀವೆಲ್ಲ. ಇದು ನಮಗೆ ಸರಿ ಕಾಣ್ತಿಲ್ಲ ನಮಗೆ.
ಅದು ನಿಮ್ದು ಅದೇನು ಹೇಳ್ತಲ್ಲ, ಬೇರೆ ಇದಕ್ಕೆ ಹೋಗ್ತಾ ಇದೆ ಅಂತ ನೀವು.
ನಮಗೆ ಗೊತ್ತು ಮಾಡೋದು ಎಲ್ಲ ಗೊತ್ತು ನಮಗೆ, ಗೊತ್ತಾಯ್ತಾ? ಆಮೇಲೆ ಊರಲ್ಲಿ ಯಾರು ಓಡಾಡಬಾರ್ದು, ಹಂಗಾಗ್ಬಿಡ್ತಾರೆ ಅಷ್ಟೇ. ಆಮೇಲೆ
ಏಯ್ ಸುಮ್ಮನೆ ಮಾತಾಡಬೇಡ, ಇರೋ.
ಯಾವನ ಒದರವನ ಲೋಫರ್ ಅವನು, ಯಾವನಲ್ಲ ಅವನು ಒದೇ ಚಾರ್ಜ್ ಅವನಿಗೆ ಓಫರ್ಗೆ ಅವನಿಗೆ
ಏನ್ ಸಂತೋಷ,
ಅವನ್ ಯಾರೋ ಮಾತಾಡಿದ್ರು ಜಿಪಿ ಕುರ್ಸ್ರಿ ಅವನ್ನ,
ಕೂರ್ಸಲ್ಲ ಅವನು, ಯಾವನ ಅವನು
ಜಿಪಿ ಕುರ್ಸ್ರಿ ಅವನ್ನ.
ಅಲ್ರಿ? ನೀವು ಮನುಷ್ಯರಲ್ಲ ಅವನು. ಹೇಳಿ ಇಷ್ಟೊತ್ತು ಹೇಳಿ, ನೀವು ಹೇಳಿದ್ರೆ ನೀವು 8 ಜನ ಕೊಡಿ ಅಂತ ಹೇಳಿದ್ರೆ ಇಲ್ಲದಲ್ಲ ಮಾತಾಡ್ತಾರೆ ನೀವು.
ಒಬ್ಬ ಇಬ್ರು ಹೇಳಕ್ಕಾಗಲ್ಲ ಸರ್. ಈಗ ನಾವ್ ಹೇಳಿದ್ರೆ
ಮಾತಾಡ್ರಿ ನೀವು, ನಿಮ್ದೆಲ್ಲ ಮಾತಾಡ್ಬಿಟ್ಟು ಅವ್ರು ಹೇಳಿಲ್ಲ ಅವ್ರೀಗ.
ಯಾರು ಕೊಡೋಣ ಅಂತ ಹೇಳ್ಕೊಡಿ ಸರ್.
ಯಾರ್ಯಾರ ವಾಲಂಟಿಯರ್ ಆಗಿ ಇಂಟ್ರೆಸ್ಟ್ ಆಗಿದ್ರೆ ಹೇಳ್ರಪ್ಪ, ಕಲೆಕ್ಟ್ ತಗೊಳ್ತಾರೆ.
ಹೇಳ್ರಿ ಎಲ್ಲರೂ.
ಯಾರು ಯಾರು ಗುಡಿಗೌಡಿಕೆ ಅಥವಾ ಈ ಮೆಂಬರ್ ಆಗ್ಲಿಕ್ಕೆ ಇಂಟ್ರೆಸ್ಟ್ ಇದ್ದೀರಾ?
ಸುಮ್ಮನೆ ಏನೋ ಮನೆ ಮುಂದೆ ಬಂದು ಕೇಳಿದ್ರೆ ಅದೇನೋ ಹೇಳಿದ್ರೆ ಹಂಗ
ಗುಡಿಗೌಡಿಕೆ ಇಲ್ಲ ಈಗ. ಈ ಮಕ್ಕಳಿಗೆ ಲಾಸ್ಟಿಗೆ ಒಂದು ಇದಕ್ಕೆ ಬಿಟ್ಟು ಹೋಗ್ತೀರಾ ಅಷ್ಟೇ.
ಹೇಳಿ ಯಾರು ಅಂತ ಹೇಳಿದ್ರೆ ಮತ್ತೆ ಇದು ಮಾಡು.
ಅವರು ನೀವು ಮಾಡಿದ್ರೆ ಅವ್ರು ಅನುಭವಿಸ್ಬೇಕಾಗತ್ತೆ.
ಯಾರೋ.
ಆ ಗತಿ ಆಗುತ್ತೆ ನಿಮ್ಮ ಊರಿನ ಕತೆ. ಮಾತಾಡೋದೊಂದು, ಒಳಗಡೆ ಇರೋದು ಇನ್ನೊಂದು ತರ ಇದೆ ನಿಮ್ಮ ಮನಸ್ಥಿತಿ. ಕುದೋಡಿಕೆ ಇಲ್ಲ ಅಂತ ಹೇಳ್ತೀರಿ, ಒಳಗಡೆ ಮತ್ತೆ ಎಲ್ಲ ಅದೇ ಮೈಂಡ್ ಸೆಟಲ್ ಇದ್ದೀರಿ. ಅದೇ ಪ್ರತಿ ಒಂದು ವಿಚಾರದಲ್ಲೂ ಹಂಗೆ ಇದೆ, ಎಲ್ಲಾ ವಿಚಾರದಲ್ಲೂ ಹಂಗೆ ಇದೆ. ಅದನ್ನ ಬದಲಾವಣೆ ಮಾಡ್ಕೊಂಡು ನಾವು ಒಟ್ಟಾಗಿ ಬಾಳ್ತೀವಿ ಅನ್ನೋದು ಇಲ್ಲ. ಸುಮ್ಮನೆ ಮುಂದ್ಗಡೆ ತೋರ್ಪಡಿಕೆಗೆ ಮಾತ್ರ ಹೌದು ನಾವೆಲ್ಲ ಒಟ್ಟಾಗಿದ್ದೀವಿ. ಏನು ಒಟ್ಟಾಗಿದ್ದೀರಿ?
ಅದು ಹೋಯ್ತು, 50 ವರ್ಷ ಹಿಂದೆನೇ ಹೋಯ್ತು ನಿಮ್ಮ ಮನಸ್ಥಿತಿ ಇರೋದು.
ಒಂದ್ ಎರಡು ಜನ ಹೆಣ್ಮಕ್ಳನ್ನ ಸೇರಿಸಿ ಎಲ್ಲರಿಗೂ ಈಕ್ವಲ್ ರೈಟ್ಸ್ ಕೊಡ್ಬೇಕು.
ಅಲ್ಲ, ಇಷ್ಟು ನಿಮ್ಮ ಊರಲ್ಲಿ ದೊಡ್ಡ ದೊಡ್ಡವರು ಎಲ್ಲ ಕ್ರಾಂತಿಕಾರಿಗಳು ಬಂದು ಹೋಗಿದ್ದಾರೆ.
ಈಗ ಸಂವಿಧಾನ ಒಂದು ಹೆಣ್ಮಕ್ಳು ತಾಯಿಂದಿರ ಸೇರಿಸಿ.
ನಿಮ್ಮ ಮನಸ್ಥಿತಿ ಮಾತ್ರ ಬದಲಾಗಲ್ವಲ್ಲ.
ಇಲ್ಲೇ ನೋಡ್ತಾ ಇದೀರಲ್ಲ.
ನೀವು ಹಂಗೆ ಹೇಳಿದ್ರೆ ಈ ಕುಲೋಡಿಕೆನ ಹೆಂಗ್ ಮಾಡ್ಬೇಕಂತ ದುಡ್ಡು ಕೊಟ್ಟು ಮಾಡ್ಕೊಂತೀರಿ, ಹೆಸರಿಲ್ಲ ಅಷ್ಟೇ.
ಏ ನೀವೆಲ್ಲ ಇದ್ದೀರಲ್ರಿ, ಹಿರಿಯ ಲೀಡರ್ ಇದ್ದೀರಲ್ಲ, ಮಾಡ್ರಿ ನೀವೆಲ್ಲ. ಮಾಡ್ಬೋದಲ್ಲ, ನೀವು ಮಾಡ್ಬೋದಲ್ಲ, ಇಬ್ರು ಸೇರಿಸಿ ಒಂದ್ ಎರಡು ಜನ ತಾಯಿಂದಿರಲ್ಲ ಕೊಡಿ, ಎಲ್ಲರೂ ಸೇರಿಸಿ.
ಪ್ರತಿ ಊರಲ್ಲೂ ಕೊಡಿ ಗೌಡ್ರೆ, ಕೊಟ್ಬಿಟ್ಟು ಮಾಡಿ.
ಅನುಭವ ಮಂಟಪದಲ್ಲಿ ಬಸವಣ್ಣವ್ರು ಮಾಡ್ಲಿಲ್ವಾ?
ಕೊಡಿ, ಬಲ್ಮಾದೇವಿ ಕೊಡಿ.
ಎಲ್ಲರಿಗೂ ಅವಕಾಶ ಕೊಟ್ಟರು.
ಏನು ಇದು ಯಾವ ತರ ಮನಸ್ಥಿತಿ ನಮ್ಗೆ
ಈಗ ನೋಡ್ರಿ, ಡೆಮಾಕ್ರಸಿ ಇದು. ಈಗ ಡೆಮಾಕ್ರಸಿ ಇರೋದು. ಈಗ ಮೊದಲು ಪಳವಳಿಕೆ, ಪಾಳೆಗಾರರು, ವಂಶವಾಹಿನಿ ಅದೆಲ್ಲ ಹೋಯ್ತು. ಈಗ ಪ್ರತಿಯೊಬ್ಬರು
ಹೊಂದ್ಕೊಂಡು ಒಂದು ಟೀಮ್ ಮಾಡ್ಕೊಂಡು ಈಗ ಊರಿಗೆ ನೀವು ಹೇಳಿದ್ದೀವಿ.
ಮರಾಠಿ ಪಾಳ್ಯ ಸೇರಿಸ್ಬಿಡಿ.
ಎಲ್ಲ ಸೇರಿದೆ.
ಇರ್ರಿ ನಿಮಿಷ, ಎಲ್ಲ ಸೇರಿಸಿ ಮೆಂಬರ್ ಮಾಡಕ್ಕೆ. ಆಯ್ತು ಆಯ್ತು ಇರ್ರಿ.
ಹೌದಪ್ಪ, ಅದು ಸೇರಿದೆ. ಅದು SC ST ಬರುತ್ತೆ. ಹೌದು, ಆ ಕಡೆ ಈ ಕಡೆ ಎಲ್ಲ ಒಂದೇ. ನಾವು ಯಾವ ಥರ ಡಿವೈಡ್ ಮಾಡ್ತೀವಿ. ಹೌದಾ? 165 ಮನೆ ಸರ್ ಒಂದು ಸೈಡು, ಇವತ್ತು 388 ಮನೆ ಇದೆ ಸರ್.
ಮೆಂಬರ್ಶಿಪ್ ಜಾಸ್ತಿ ಮಾಡಿ ಬೇಕಾದ್ರೆ.
ಅದೇ ಜಾಸ್ತಿ ಮಾಡಿ.
ಎಲ್ಲ ರೆಪ್ರೆಸೆಂಟೇಟಿವ್ ಬರಂಗೆ.
ಹೌದು.
ಒಂದು 15 ಮಾಡೋಣ.
15 ಮಾಡ್ಬಿಡಿ ಸರ್.
15 ಮಾಡಿ.
15 ಮಾಡೋಣ. ಈಗ ಸರ್ ಇವರಲ್ಲಿ ಕುಣಿಕೆನಹಳ್ಳಿಲಿ 150 ಮನೆ ಇರೋದ್ರಿಂದ ಒಂದು ಇಬ್ಬರನ್ನ ತಗೊಳ್ಳೋಣ ಸರ್. ಬಲ್ಮಾದೇಹಳ್ಳಿಲಿ 100 ಮನೆ ಇದೆ ಸರ್, 2 ಜನ ತಗೊಳ್ಳೋಣ ಸರ್. ಅಲ್ಲಿ 2 2. ಇನ್ನು ಮರಾಠಿಪಾಳ್ಯ 1 ಸರ್, ತೋಪೇಗೌಡನಪಾಳ್ಯ 1 ಸರ್, ಇನ್ನು ರಂಗನಾಥ್ ಪಟ್ಟಣ 1 ಸರ್. ಅಲ್ಲಿಗೆ 2 4 5 6 7 ಜನ ಇವ್ರು ಆಗ್ತಾರೆ ಸರ್.
ಸರಿ.
ಇಲ್ಲ 3 3 ಮಾಡ್ಕೊಂಡ್ರು ಆಗುತ್ತೆ ಸರ್. ಕುಣಿಕೆನಲ್ಲಿ 3 ಸರ್.
ಇಲ್ಲಿ 3 ಮಾಡಿ.
3 ಮಾಡಿ 9.
ಮಾಡಿ.
ಅಲ್ಲ ಅಲ್ಲ ಸರ್, ಅಲ್ಲಿ 100 ಮನೆ ಇದೆ ಸರ್, ಅಲ್ಲಿ 9 ಆಗುತ್ತೆ ಸರ್. ಇವರು 6 ಮಾಡ್ಬೋದು ಸರ್. ಅಲ್ಲಿ 15 ಮಾಡಿದ್ರೆ ಇವರು 165 ಮನೆಗೆ ಈಗ ಕುಣಿಕೆನಹಳ್ಳಿಗೆ
ಬೇರೆ ಮಾಡಿ, ಬೇರೆ ಕಮ್ಯುನಿಟಿ
ಅಲ್ಲ, ಎಲ್ಲ ಮನೆಗಳು ಶೇರೇ ಮಾಡ್ಬೋದು.
ವೈಷ್ಣವರು
ಎಲ್ಲ ಇವರಿಗೆ ಸೇರಿಸ್ಕೊಂಡಿದ್ದಾರೆ ಸರ್. ಎಲ್ಲ ಸೇರಿಸ್ಕೊಂಡಿದ್ದಾರೆ, ಸೇರಿಸ್ಕೊಂಡಿದ್ದಾರೆ. ಹಾಂ ಸರಿ ಸರ್, ಹಾಗೆ ತೊಗೊಳ್ಳೋಣ ಸರ್. ನಾವು ತೊಗೊಳ್ಬೇಕಾದ್ರೆ ಅದು ತೊಗೊಳ್ಳೋಣ. ಈಗ ಎಲ್ಲೆಲ್ಲಿದ್ದಾರೆ ಅವರು ವೈಷ್ಣವರು? ಅಲ್ಲ, ಯಾವುದು ಯಾವ ಇದರಲ್ಲಿ
9 ಮನೆ ಅದಾವ.
ಇಲ್ಲ ಸರ್.
ಕುಣಿಕೆನಲ್ಲಿ ಒಂದು ಮತ್ತೆ ಬಲ್ಮದಲ್ಲಿ ಒಂದು ಇದ್ದಾರೆ. ಅಲ್ಲಿ
ಇಲ್ಲಿ ರಂಗನಾಥ್ ಪಟ್ಟಣದಲ್ಲಿದ್ದಾರೆ, ಕುಣಿಕೆನಲ್ಲಿ ಇದ್ದಾರೆ.
ಅಲ್ಲ, ಇವ್ರಿಗೆ ಐಡಿಯಾ ಇರ್ತಾ ಮ್ಯಾಮ್ ಇದು?
ಕೂತ್ಕೊಳ್ರಮ್ಮ.
ಬಿಟ್ಟು ಹೋದ್ಮೇಲೆ ಈ ವಜ್ಜನ್ ಕಟ್ಕೊಂಡು ನಾವು ದೇವಸ್ಥಾನ ಪಾಸ್ಥಾನ ಎಲ್ಲ ಕಟ್ಟಿದ್ದೀವಿ. ನಾವು ಬಿಟ್ಟು ಹೋಗ್ಬಿಟ್ಟು ಏನೋ ಒಂದು ಇದ್ರ ಮೇಲೆ ನಾವು ದೇವ್ರಿಗೆ ತೊಂದರೆ ಕೊಡಲ್ಲ, ಯಾವ ಜನಕ್ಕೂ ಇವ್ರಿಗೂ ಕೊಡಲ್ಲ, ಅವ್ರಿಗೂ ಕೊಡಲ್ಲ. ನಮ್ಮ ನಾವು ದೇವ್ರು ನಮ್ಮನ್ನ 2000 ಕೆಡ್ಸ್ಲಿ, ಉದ್ಧಾರ ಮಾಡ್ಲಿ.
ಯಾಕೆ ಬಿಟ್ಟೋದ್ರು ಅಂತ
ನಮಗೆ ನಿಯತ್ತಿರಲ್ಲ, ಬಿಟ್ಟೋಗಿದ್ದೀವಿ ನಾವು. ಬಿಟ್ಟು ಹೋದ್ಮೇಲೆ ಇವ್ರು ಹೆಂಗ್ ಬಂದ್ ಮಾಡ್ರಿ ಸ್ವಾಮಿ? ಅವತ್ತಿರ್ಲಿಲ್ವಾ ನಿಮಗೆ ಖಾಲಿ ಬಿಡ್ತೀನಿ.
ಹಂಗೆಲ್ಲ ಮಾತಾಡ್ಬಾರ್ದು.
ಹೇಳ್ರಿ ಸ್ವಾಮಿ, ಅವತ್ತ ನಾವು ಬಿಟ್ಟು
ಏ, ಇವ್ರು ಏನ್ ಅರ್ಥ ಐತೆ? ನನಗೆ ಅರ್ಥ ಐತಿಲ್ಲ. ಏನ್ ವಿಚಾರ?
ಮರ ಇಳಿದ್ಮೇಲೆ ಬೇರೆ ಬಂದ್ಬಿಟ್ಟು ಇದೇ ಜನಾಂಗದವರು ಹೆಂಗ್ ಮಾಡಿರೋ ಕುರುವಾಡಿಕೆ ಅಂತ ಕೇಳ್ತಾ ಇದ್ದಾರೆ ಸರ್.
ಮಾಡಂಗೇ ಇಲ್ಲ ಕೇಳಿ ಸರ್. ಕುಳುವಾಡಿಕೆ ನಿಷಿದ್ಧ. ಕುಳುವಾಡಿಕೆ ನಿಷಿದ್ಧ ಹೆಂಗ್ ಮಾಡ್ತಾರೆ ಕೇಳಿ ಸರ್. ಕುಳುವಾಡಿಕೆ ನಿಷಿದ್ಧ ಸರ್.
ಹಿಂದಿಂದ ಮಾಡ್ತಿದ್ರು, ಮಾಡ್ಕೊಂಡ್ ಬಂದ್ರು, ಯಾಕ್ ಮಾಡ್ಸಿದ್ರೆ? ಹಿಂದಿಂದ ಮಾಡ್ಕೊಂಡ್ ಬರ್ತಾ ಇದ್ರು. ಹಿಂದಿಂದ ಎಲ್ಲ ಮಾಡ್ಕೊಂಡ್ ಬರ್ತಾ ಇದ್ರು. ಅವ್ರು ಪುಕ್ಸಟ್ಟೆ ಮಾಡೋರು, ನಾವು ಪುಕ್ಸಟ್ಟೆ ಮಾಡೋರು.
ಮಾಡಿ ಕರಪತ್ರ.
ಪ್ರಚಾರ ಮಾಡ್ತಾರೆ ನೀವು ಅದ್ಯಾರೋ ಇದನ್ನ ಮಾಡ್ಸ್ಕೊಂಡು.
ಈಗ ಅವರು ಯಾವತ್ತು ಆ ವಿವರ ಕೊಟ್ರೆ ಪ್ರಚಾರ ಮಾಡ್ತಾರೆ.
ನೀವೇ ಪ್ರಚಾರ ಮಾಡ್ತೀರಲ್ವಾ? ಆಯ್ತು, ಅಷ್ಟು ನೀವು ಯಾಕೆ ತಲೆನೋವೇ ಇಲ್ಲ. ಅವ್ರಿಗೆ ಕೂಲಿ ಕೊಡೋದು ಬೇಡ, ಏನು ಬೇಡ.
ಸಣ್ಣ ಪುಟ್ಟ ಊರಲ್ಲೇನೋ ತೀರ್ಮಾನಕ್ಕೆ ನಾಲ್ಕು ಜನಕ್ಕೆ ಎಲ್ಲರಿಗೂ ಹೇಳ್ಬೋದು ಸರ್.
ಅಲ್ಲ, ಸಣ್ಣ ಪುಟ್ಟ ಏನ್ ತೀರ್ಮಾನ ಅಂದ್ರೆ ಎಲ್ಲರೂ ಸೇರ್ಸತ್ತಾರೆ ಮಾಡೋದು. ಕೊಡಿ, ಪ್ರಚಾರ ಮಾಡಿ. ಅಷ್ಟು ಸಣ್ಣ ಪುಟ್ಟ ವೈಯಕ್ತಿಕ ಆದ್ರೆ ನಿಮ್ಗೆ ಬೇಕಾದ್ರೆ ಕರ್ಕೊಂಡು ಮಾಡ್ಕೊಳ್ಳಿ.
ಏ, ಫೋನ್ ಇದೆಯಲ್ರಿ ಈಗ, ಟೆಕ್ನಾಲಜಿ ಇದೆ.
ಟೆಕ್ನಾಲಜಿ ಇದೆ, ಟೆಕ್ನಾಲಜಿ ಇದೆ ಸರ್. ಸಾಮಾಜಿಕ ಜಾಲತಾಣ ಇದೆ.
ವೈಫೈ ಇದೆ, ಇದೆ, ವಾಟ್ಸಪ್ ಇದೆ,
ಗ್ರೂಪ್ ಮಾಡಿ ಅದಕ್ಕೆ ಗ್ರೂಪ್ ಅಲ್ಲಿ ಬಿಟ್ಟಾಯ್ತು.
ಗ್ರೂಪ್ ಅಲ್ಲಿ ಮಾಡ್ರಿ, ಗ್ರೂಪ್ ಮಾಡ್ಕೊಳ್ರಿ ನೀವು.
Okay sir.
Group ಇಂದನೇ ಅಂತ ನಮ್ಮ ಗ್ರೂಪ್ ಇತ್ತು ಸರ್ ಕುಣಿಕೆನಹಳ್ಳಿ.
ಯಾರು ಮಾತಾಡ್ಬೇಡ್ರಿ.
ಯಾವ್ದಕ್ಕೂ WhatsApp group
ನಾವ್ ಯಾವಾಗ ಇದು ಶುರುವಾಗಿದ ತಕ್ಷಣ ನಮ್ಮನ್ನೆಲ್ಲ ಅಡ್ಮಿನ್ಗಳು ತೆಗೆದಾಕ್ಬಿಟ್ಟವ್ರಿ.
ವಾಟ್ಸಪ್ ಗ್ರೂಪ್ ಯಾವ್ಯಾವ್ದಕ್ಕೂ ಮಾಡ್ತಾರೆ?
ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಳ್ರಿ, ಊರಿನ ಕರೆ.
ಮಾಡ್ಕೊಂಡವ್ರೆ ಸರ್.
ಅಲ್ವಾ, ಇನ್ಸ್ಪೆಕ್ಟರ್ ಕರೆಯಕ್ಕೆಲ್ಲ ಮಾಡ್ತಾರಲ್ಲ.
ಈ ಒಂದು ಶಾಂತಿ ಸಭೆಯನ್ನು ಈ ಕುಣಿಕೆನಹಳ್ಳಿ ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವದ ಪರವಾಗಿ ಒಂದು ಸಭೆಯನ್ನು ಇವತ್ತು ನಮ್ಮ ತಾಲೂಕು ಆಡಳಿತ ಮತ್ತು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ವಿ. ಇದಕ್ಕೆ ನಮ್ಮ ಅಡಿಷನಲ್ SP ಸಾಹೇಬರು ಕೂಡ ಇದಕ್ಕೆ ಆಗಮಿಸಿ ಇಲ್ಲಿವರೆಗೂ ಈ ಸಭೆಯನ್ನು ಉದ್ದೇಶಿಸಿ ಎಲ್ಲರದು ಅಹವಾಲುಗಳನ್ನ ಸ್ವೀಕರಿಸಿ ಎಲ್ಲರಿಗೂ ಅವಕಾಶ ಕೊಟ್ಟು ಮಾತಾಡಿ ಅದನ್ನ ಬಗೆಹರಿಸೋದಕ್ಕೆ ಎಲ್ಲ ಊರು ಒಗ್ಗಟ್ಟಾಗಿ ಹೋಗಬೇಕು, ಎಲ್ಲ ಒಗ್ಗಟ್ಟಾಗಿ ಜಾತ್ರೆ ಮಹೋತ್ಸವನ ಪ್ರತಿ ವರ್ಷದಂತೆ ನಡೀಬೇಕು ಅಂತೇಳಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾವೆಲ್ಲರೂ ಸೇರಿ ಮಾಡಿದ್ದೀವಿ. ಅದರಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು ಇನ್ನೂ ಬಗೆಹರಿದಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ತಾಲೂಕು ಆಡಳಿತದಿಂದ, ಯಾಕೆಂದರೆ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರುವ ದೇವಸ್ಥಾನ ಆಗಿದೆ ಮತ್ತು ಊರಿನ ಗ್ರಾಮಸ್ಥರಿಗೆ ಸೇರಿದ ದೇವಸ್ಥಾನ ಆಗಿದೆ. ಹಾಗಾಗಿ ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಮೇಲಾಧಿಕಾರಿಗಳೊಂದಿಗೆ ನಮ್ಮ ಸಾಹೇಬರೆಲ್ಲ ಮಾತಾಡಿ, ತಾಲೂಕು ಆಡಳಿತದಿಂದ ಮಾತಾಡಿ ಮುಂದಿನ ನಿರ್ಧಾರಗಳನ್ನ ತಗೊಳ್ತೀವಿ. ಅಲ್ಲಿವರೆಗೂ ಈ ಊರಲ್ಲಿ ಏನು ಎಲ್ಲ ಸಮುದಾಯಗಳಿದ್ದಾವೆ ಅವು ಶಾಂತಿಯುತವಾಗಿ ಸೌಹಾರ್ದತೆಯಿಂದ ಯಾವುದೇ ಕಾನೂನಿಗೆ ಧಕ್ಕೆ ಬರದಂತೆ ತಾವು ನಡ್ಕೋಬೇಕು ಅಂತ ಹೇಳಿ ಈ ಸಭೆ ಮುಖಾಂತರ ತಮ್ಮೆಲ್ಲರನ್ನು ನಾನು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಹಾಗೂ ತಾಲೂಕು ಆಡಳಿತದ ವತಿಯಿಂದ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೆ ಈ ಸಭೆಗೆ ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಅಡಿಷನಲ್ SP ಸಾಹೇಬರು ಬೆಳಗಿನ 8 ಗಂಟೆಗೆ ಬಂದು ಇಲ್ಲಿವರೆಗೂ ಎಲ್ಲ ಸಮಾಧಾನವಾಗಿ ಎಲ್ಲರನ್ನೂ ಮಾತಾಡಿಸಿ, ಎಲ್ಲರದ್ದು ಸಮಸ್ಯೆಗಳನ್ನ ಕೇಳಿ ಆಲಿಸಿ ಅದಕ್ಕೆ ಪರಿಹಾರಗಳನ್ನ ನೀಡಲು ಪ್ರಾಮಾಣಿಕವಾದ ಶ್ರಮವನ್ನು ವಹಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು. ಹಾಗೆ ಈ ತಾಲೂಕು ಆಡಳಿತದ ದಂಡಾಧಿಕಾರಿಗಳು ಈ ಸಭೆಗೆ ಆಗಮಿಸಿ ಅವರು ಕಾನೂನಿನ ಅರಿವನ್ನು ತಮಗೆ ಮತ್ತು ಧಾರ್ಮಿಕ ದತ್ತಿ ಇಲಾಖೆ ಬಗ್ಗೆ ಏನೇನು ಅದರದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಿದೆ ಅದ್ರ ಬಗ್ಗೆ ತಮಗೆ ತಿಳಿಸಿದ್ದಾರೆ. ಮುಂದಿನಲ್ಲಿ ಯಾವ ಥರ ಮಾಡ್ಕೊಂಡು ಹೋಗಬೇಕು ಅನ್ನೋದು ಕೂಡ ಅದನ್ನ ಮುಂದೆ ಕ್ರಮ ತಗೊಳ್ತಾರೆ. ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ. ಏನು ಮುಂದಿನ ದಿನಗಳಲ್ಲಿ ಕ್ರಮ ತಗೋಬೇಕು ಕಾನೂನುಬದ್ಧವಾಗಿ ಅದನ್ನ ಮಾಡ್ತೀವಿ. ಅದಕ್ಕೆ ತಾಲೂಕು ದಂಡಾಧಿಕಾರಿಗಳು ಆಗಮಿಸಿ ನಮ್ಮ ಉದ್ದೇಶ ಮಾತಾಡಿ ಅವರು ಕೂಡ ಈ ಸಭೆಯ ಪರವಾಗಿ ಧನ್ಯವಾದಗಳನ್ನು. ಹಾಗೆ ಈ ಸಭೆಗೆ ಎಲ್ಲ ಗ್ರಾಮಸ್ಥರು ಆಗಮಿಸಿರಿ, ಅವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಮುಖ್ಯವಾಗಿ ಇಲ್ಲಿ ಪತ್ರಿಕೋದ್ಯಮದವರು, ವರದಿಗಾರರು ಆಗಮಿಸಿದ್ದೀರಾ, ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ. ತೋಪೇಗೌಡನಪಾಳ್ಯ, ರಂಗನಾಥಪುರ ಕಾಲೋನಿ, ಲೋಕಂನಲ್ಲಿ ಗೊಲ್ರಟ್ಟಿ, ರಂಗನಾಥ ಪಟ್ನ, ಇಷ್ಟೇ ಅಲ್ವಾ ಇರೋದು? ಪಾಳ್ಯದಲ್ಲಿ ಇವ್ರದ್ದು 38 ಮನೆ ಇದೆ.
ಹಾಂ.
ನಿಮ್ದು ಎಷ್ಟು ಮನೆ ಇದೆ?
ಸರ್, ಆದಿ ಜಾಂಬಾದ ಒಂದು 15ರಿಂದ 20 ಮನೆ ಇರ್ಬೋದು.
ಅಷ್ಟೇನಾ?
15.
15 ಮನೆ ಅಂತ ಹೇಳ್ತಾರಲ್ಲ.
ರಂಗನಾಥಪುರ 40ರಿಂದ 45ರಿಂದ 50 ಮನೆ ಇದೆ ಸರ್.
40ರಿಂದ 50 ಮನೆ.
50 ಮನೆ ಇದೆ.
ಇಲ್ಲಿ ರಂಗನಾಥಪುರ ಕಾಲೋನಿ.
ಕಾಲೋನಿಲಿ. ಆಮೇಲೆ ರಂಗನಾಥ್ ಪಟ್ಟಣ.
ರಂಗನಾಥ್ ಪಟ್ಟಣ.
ಅಲ್ಲೊಂದು 30 ಮನೆ ಇದೆ.
60 ಮನೆ ಇದೆ. ನಿಮ್ದು?
ಒಂದು 30 ಮನೆ ಇದಾವೆ ಸರ್ ಅವು.
30. ಲೋಕಂನಲ್ಲಿ ಗೊಲ್ರಟ್ಟಿ ಅದು ಲೆಕ್ಕಕ್ಕಿಲ್ಲ, ಸುಮ್ಮನೆ ಇದಕ್ಕೆ ಮಾತ್ರ ಇದೆ.
ಅಷ್ಟೇ ಸರ್.
ಆಯ್ತು ಆಯ್ತು ಆಯ್ತು. ಹೇಳಿ. 60, 40, 30, 70, 90, 105.
ಹೇಳ್ತೀನಿ ಹೇಳ್ತೀನಿ ಹೇಳ್ತಾರೆ. ಅವ್ರ ವೃತ್ತಿ ಪೂಜೆ ಮಾಡೋದು ತಾನೆ, ಯಾವ ದೇವಸ್ಥಾನದಲ್ಲೂ ಬೇಕಾದ್ರೆ ಅವ್ರು ಪೂಜೆ ಮಾಡ್ಬೋದು ತಾನೆ. ನಮಗೆ ಅವರೇ ಬಂದು ನಮ್ಗೆ ಪೂಜೆ ಮಾಡ್ಕೊಡ್ಲಿ, ಸಮಸ್ಯೆ ಬಗೆಹರಿಸಿ.
ಇಲ್ಲಿ ಬೇರೆಯವ್ರು ಪೂಜೆ ಮಾಡ್ತಾರಲ್ಲ,
ಬೇರೆಯವ್ರು ಮಾಡ್ತಾ ಇದ್ದಾರೆ, ಬಟ್ ಅವ್ರು ಮಾಡ್ಕೊಡ್ಲಿ ಸರ್, ಅವಾಗ ಗೊತ್ತಾಗುತ್ತೆ ಅದ್ರ ವಾಸ್ತವ ಏನು ಅಂತ.
ಬೇಡ ನೋಡಿ, ಇಲ್ಲಿ ಸಮಸ್ಯೆಗಳು ಕ್ರಿಯೇಟ್ ಮಾಡೋದು ಬೇಡ.
ಅಲ್ಲ, ಹೇಳಿದ್ರಲ್ಲ ಈಗ ಅಸ್ಪೃಶ್ಯತೆ ಇಲ್ಲ ನೋಡಿ, ಮಾತಾಡ್ತಾ ಇದ್ದಾರೆ ಸರ್.
ಜಗದೀಶ್ ಅವರೇ, ಇಲ್ಲದೆ ಇರೋ ಸಮಸ್ಯೆ ಸೃಷ್ಟಿ ಮಾಡೋದು ಬೇಡ, ಇರೋದನ್ನ ಹೇಳಿ, ಇರೋದನ್ನ ಹೇಳಿ.
ಅದನ್ನೇ ಸರ್ ನಾವ್ ಹೇಳ್ತಾ ಇರೋದು, ಈಗ ಅಸ್ಪೃಶ್ಯತೆ ಇಲ್ಲ ಅಂತ ಕಮಿಟಿ ಮಾಡಿ ಸರ್
ಈಗ ಜಾತ್ರೆ ಮಾಡೋದು ಅಸ್ಪೃಶ್ಯತೆ ಬಗ್ಗೆ ನಾವು ಹೇಳಿದೀವಲ್ಲ, ಅಸ್ಪೃಶ್ಯತೆ ಬಂದ್ರೆ ಅದು ಇದ್ದೇ ಇದೆ, ಕಾನೂನು ಇದೆ, ಅವಶ್ಯಕತೆ ಇದೆ ಇಲ್ಲಿ.
ಅಲ್ವಾ? ಅದೇ ಅವರು ಇಲ್ಲ, ಕಮಿಟಿ ಮಾತಾಡಿ ಅಷ್ಟೇನೆ, ಕಮಿಟಿ ಬಗ್ಗೆ ಮಾತಾಡಿ ಅಷ್ಟೇ ನಾವು ಕೇಳ್ತಾ ಇರೋದು.
ಅಷ್ಟೇ ಮಾತಾಡಿ, ನೀವೇ ಯಾಕೆ ಮಾತಾಡೋದು?
ಅದು ಬೇರೆ ವಿಚಾರ ಬೇಡ ಸರ್. ಈಗ ಜಾತ್ರೆ ಸರ್, ಅವ್ರು ಹೇಳಿದ್ರಲ್ಲ ಈಗ, ಅವ್ರು ಹೇಳಿದ್ರಲ್ಲ ಸರ್, ಈಗ ಚಿಕ್ಕಮ್ಮಂದಿ ಅವರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ನಾವೇನು ತೊಂದರೆ ಕೊಟ್ಟಿದ್ದೀವಿ ಸರ್, ಅದಕ್ಕೆ ನಾನು ಹೇಳಿದ್ದೆ ಅಷ್ಟೇ, ಇನ್ನೇನು ಇಲ್ಲ.
ನೀವೇ ಯಾಕೆ ಮಾತಾಡ್ತೀರ? ಅವ್ರು ಬಂದು ಇಲ್ಲಿ ಮಾಡ್ಲಿ. ಏನ್ ಹೇಳಿದ್ರು?
ಕಮಿಟಿ ಮಾಡಿ ಸರ್, ಕಮಿಟಿ ಮಾಡಿ ಸರ್.
ಅವ್ರು ಬಂದು ಈಗ
ಈಗ
ಅವ್ರು ಬಂದು
ನೀವೇನು
ಬಿಟ್ಬಿಡಿಯಪ್ಪ,
ಕೆಂಪಮ್ಮನ ದೇವಸ್ಥಾನಕ್ಕೆ ಮಾಡೋದ್ರಲ್ಲಿ ಅರ್ಥ ಇದೆ ಸರ್.
ನೀವು ಪ್ರವೇಶ ಮಾಡ್ದಂಗೆ ಅವ್ರನ್ನು ಮಾಡಿ ಅಂದ್ರೆ ಅವ್ರನ್ನ ತಡೆಯಕ್ಕಾಗುತ್ತಾ ಸರ್?
ಆಯ್ತು ಬಿಡಿ, ಬಿಡಿ ಬಿಡಿ, ಆಯ್ತು ಬಿಡಿ.
ಅವ್ರು ಮಾಡ್ಕೊಳ್ಳಿ, ನಮ್ಗೇನು.
ತಡೆಯಕ್ಕೆ ಯಾರು ನೋಡಿ, ಯಾರು ಬೇಕಾದ್ರೂ ಯಾರು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾರು ತಡೆಯಕ್ಕೆ ಯಾರಿದೆ? ಅದಕ್ಕೆ ಕಾನೂನು ಇಲ್ವಾ?
ಹೌದು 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 ಸರ್,
ಅದಕ್ಕೆ ನಾವಿದೀವಿ, ಕಾನೂನು ಇದೆ, ತಹಸೀಲ್ದಾರ್ ಇದ್ದಾರೆ, ಗೊತ್ತಾಯ್ತಲ್ಲ?
ಕಮಿಟಿ ಮಾಡಿ ಸರ್, ಕಮಿಟಿ ಮಾಡಿ ಸರ್ ಅಷ್ಟೇ.
ಅದಕ್ಕೆ ಅದೇ ಕಮಿಟಿ ಬಗ್ಗೆ ಇದು ಈಗ
ಅದು ಬಿಟ್ರೆ ಬೇರೆ ಇದ್ಯಾವುದು ಟಾಪಿಕ್ ಬೇಡ ಸರ್.
ಸರ್, ಒಂದೇ ಒಂದು ಸೆಕೆಂಡ್. ಈ ವಿಚಾರವಾಗಿ ದೇವಸ್ಥಾನಕ್ಕೆ ಗ್ರಾಮಸ್ಥರನ್ನ ಗಮನಕ್ಕೆ ತರದಂಗೆ ಪೊಲೀಸು ಮತ್ತೆ ರೆವಿನ್ಯೂ ಇಲಾಖೆಯವ್ರನ್ನ ಅವರಿಗೆ ಮೆಮೊರಾಂಡಮ್ ಕೊಟ್ಟು ಕರ್ಕೊಂಬಂದು ದೇವಸ್ಥಾನಕ್ಕೆ ಪ್ರವೇಶ ಮಾಡಿಸಿದ್ರು ಸರ್.
ಹೇಳಿ
ಅವತ್ತು ನಾವು ಹೇಳಿದೀವಿ, ಗ್ರಾಮದವರು ನಾವು ಮುಕ್ತವಾಗಿ ಅವಕಾಶ ಕೊಟ್ಟಿದ್ದೀವಿ, ನೀವೇ ಬರ್ತಾ ಇಲ್ಲ, you are most welcome, ಬನ್ನಿ ಎಲ್ಲ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿದ್ದಾರೆ. ಅವತ್ತು ಹೇಳಿದ್ದಾರೆ, ಅದ್ರ ಮೇಲೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ.
ಹೇಳಿದಾರೆ, ಯಾವ್ದು ಬಂದಿದೆ, ಏನು ಅಬ್ಜೆಕ್ಷನ್ ಇಲ್ಲ ಅಂತ ಗೊತ್ತಾಗಿದೆ.
ಆಮೇಲೆ ಸರ್ 11 ತಿಂಗಳಿಂದವ ಎಷ್ಟು ಮಂಗಳವಾರಗಳು ಶುಕ್ರವಾರಗಳು ಪೂಜೆ ಆಗಿದೆ. ನಿಜವಾಗಲೂ ಇವರೆಲ್ಲರ ಕಲ್ಯಾಣಕ್ಕೋಸ್ಕರ ಅವ್ರು ಏನಾರ ಕೆಲಸ ಮಾಡಿದ್ದೆ ಆಗಿದ್ರೆ ಎಷ್ಟು ಸಲ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋದಿತ್ತು. ಅವರು ಪೇಪರ್ ಅಲ್ಲಿ ಟಿವಿನಲ್ಲಿ ಬರಬೇಕು, ಶಾಲಾ ಹಾಕೊಂಡು ತೋರಿಸ್ಬೇಕು, ಅಷ್ಟು ಬಿಟ್ರೆ ಮುಗ್ದೋಯ್ತು, ಅವರೆಲ್ಲರ ಉದ್ಧಾರಕ್ಕಂತ ನಾನು ತೋರಿಸ್ಕೋಬೇಕು ಅಂತೇಳಿ ಪ್ರಿಸ್ಟೇಜಿಯಸ್ ಕ್ವಶನ್ ಅಲ್ಲಿ ದೇವಸ್ಥಾನ ಪ್ರವೇಶ ಮಾಡಿರೋ ಹೊರತು ಅದನ್ನ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಅವರೆಲ್ಲರ ಉದ್ಧಾರಕ್ಕೋಸ್ಕರ ಮಾಡಿಲ್ಲ ಸರ್.
ಆಯ್ತು ಬಿಡಿ, ಆಯ್ತು ಆಯ್ತು, ಅದಕ್ಕೆ ಕೇಳೋಣ ಈಗ. ಆಯ್ತು ಬಿಡಿ, ಈಗ ಹಳೇದ ಕೆಲಸ
ಒಂದ್ ದಿವಸನೂ ಬಂದಿಲ್ಲ. ದೇವಸ್ಥಾನಕ್ಕೆ ಬಂದಿದ್ದಾರೆ ಕೇಳಿ, ಒಳಗೋಗಿದ್ದಾರೆ ಪೂಜೆ ಮಾಡಿದ್ದಾರೆ ಕೇಳಿ, ಅವತ್ತಿಂದ ಮಾಡಿಲ್ಲ ಸರ್.
ಈಗ ಇವ್ರೆ ನಿಮ್ಮ ಹೆಸರು ಈಗ ಅದಕ್ಕೆ ಎದ್ಕದ್ ಬೇಡ, ಅದೇ ಮಾತಾಡೋಣ ಈಗ.
ಈಶ್ವರಯ್ಯ ಅಂತ.
2023 ತನಕ ನಾನೇ ಕುಲುವಡಿಗೆ
ಹಾ ಹಾ ಹೇಳಿ ಹೇಳಿ ಹೇಳಿ, ಇಲ್ಲೇ ಹೇಳಿ, ನೋಡ್ಕೊಂಡು ಹೇಳಿ, ಪರವಾಗಿಲ್ಲ. ಹಾ, ಏನ್ ಹೆಸರು?
ಮಾಡಿದೆನು. ಗಂಗಯ್ಯ ಅಂತ ಮಾಡಿದೆನು.
ಹಾ
ಈ 10 ತಿಂಗಳಲ್ಲಿ ಅದೇ ಈ ಬಸವನ ಹಬ್ಬ ಅಂತಲ್ಲ ಬರ್ತಲ್ಲ ಈಗ, ಈ ಹೋದ ಬಸವನ ಹಬ್ಬದಾಗೆ ನಾನು ನನ್ನ ಕೈಲಿ ಇದು ಆಗ್ತಿರ್ಲಿಲ್ಲ, ನಡು ಬಂದ್ಬಿಡೋದು, ಬಿದ್ದು ಬಿಡಿ ಕೇಳಿ ಅವ್ರನ್ನ ಗುಡಿಗಳು ಕೈ ಬಿಟ್ಟೆ ನಾನು.
ಹಾ ಹಾ ಹ್ಮ್ ಹ್ಮ್
ಕೈ ಬಿಟ್ಟ ಮೇಲೆ ಯಾವುದೋ ಒಂದು ಸಣ್ಣ ವಿಷಯ ಎತ್ಕೊಂಡು ಇವರು ಚುಕ್ಕದ ಚುಕ್ಕದ ಇಷ್ಟನ್ನು ಎತ್ಕೊಂಡು ಗುಡಿಗೌಡರುಗಳು ನನಗೆ ಸಾರು ಕೊಡಲಿಲ್ಲ.
ಏನ್ ಕೊಟ್ಟಿಲ್ಲ?
ಸಾರ ಬೇರೆ ಕುಲವಲ್ಲಿ ಬಂದಲ್ಲ,
ಅದೇ ಸರ್, ಜಾತ್ರೆ ಮಾಡಕ್ಕೆ ಅವಕಾಶ ಕೊಟ್ಟು.
ಹಾ ಹಾ ಹಾ
ನನಗೆ ಸಾಕ ಸತಾಯಿಸ್ಕೊಂಬಂದು, ಏಯ್ ಸಿಕ್ಕರ ಮಾರ್ಲಮ್ಮಿ ಹಬ್ಬ ಮಾಡಿರು, ಇನ್ನೊಂದು ದೇವ್ರು ಮಾಡಿರು, ಮಾರಿ ಹಬ್ಬ ಮಾಡಿರು, ಎಲ್ಲ ಸಾರು ಕೊಟ್ಟರು, ನಮಗೆ ಕೊಡಲಿಲ್ಲ, ಅವ್ರು ಮಾಡ್ಕೊಂಬಂದ್ರು ತಗೊಂಡೆ.
ಹ್ಮ್ ಹ್ಮ್
ಈಗ ನಾನು ಆಪ್ರೇಷನ್ ಮಾಡ್ಕೊಂಡು ಚಿಕ್ಕನಾಯಕನಹಳ್ಳಿ ಮಗಳು ಇವರು ಡೇಟ್ ಹಾಕ್ಕೊಂಡು ಯಾಕೆ ಜಾತ್ರೆಗೆ ಸಾರು ಕೊಡ್ತಾ ಅಲ್ಲಿ ನಮ್ಮೂರಿಗೂ ಜಾತ್ರೆ ಕಾಲೋನಿ ಬರುತ್ತೆ ಬಲ್ಮದಳ್ಳಿ ಬಂದಮೇಲೆ ನಮ್ಮೂರೆಲ್ಲ ಏನು ಮಾಡ್ದೋ ಅವ್ರು ಜಾತ್ರೆ ಮಾಡ್ತಾರೆ, ನಾವು ಮಾಡಬೇಕು ಚಿಕ್ಕಮ್ಮ ಗುಡಿಗವ್ರು ಸಾರು ಕೊಡ್ತಾರೆ, ನಾವು ಜಾತ್ರೆ ಮಾಡಬೇಕು. ಒಟ್ಟಿಗೆ ಸಮ್ಮತವಾಗಿ ನೀವು ಹೇಳ್ದಂಗೆಲ್ಲ ನಾವು ಕೇಳೋಕ್ಕಾಗಲ್ಲ. ಇದನ್ನು ನಾವು ಕಾದು ಇವ್ರು ಸಾರು ಕೊಡತಕ್ಕ ನಾವು ಕಾದು ಇವ್ರು ಕೀಟ್ಗೆ ಇವ್ರು ಸಾರು ಕೊಟ್ಕೊಂಡು ಇವರು ಜಾತ್ರೆ ಮಾಡೋಕೆ ಹೊರಟ್ರಲ್ಲ, ನೀವು ಮಾಡ್ಬೇಕಾ ಅಮ್ಮಾರು ಮಾಡ್ಬೇಕಾ ಮಾಡಬಾರ್ದು. ಆದ್ದರಿಂದ ಇವ್ರದ್ದು ಇವತ್ತು ಹೇಳ್ತಾರೆ ಅವ್ರು ಸಾರಿರು ಕುಲ್ವ ಶಾರ್ದ ಅರ್ಜಿ ಕೊಡಲ್ಲ ಅಂತ ಸಾರಲ್ಲ. ನಮ್ಗೆ 7 ವರ್ಷ ಅರ್ಜಿ ಕೊಟ್ರೆ ಯಾರು ಕೈ ಹೊಡೆದಾರಿಗೆ ಯಾರಿಗೂ ಅರ್ಜಿ ಕೊಡ್ತಿರಲ್ಲ ಸರ್, ಪೂಜಾರಿ ಕೊಡ್ತಿರಲ್ಲ.
ಏನ್ ಕೊಡ್ತಿರಲ್ಲ?
ಅದೇ ಮನೆಗೆ 10 ರಾಗಿ ಕೊಡ್ತಿರಲ್ಲ.
ಏನ್ ಕೊಡ್ತಿರಲ್ಲ?
ಅರ್ಜಿ ಅಂತ ಕೊಡೋರು
ಸಂಭಾವನೆ ಹಣ ಕೊಡ್ತಿರ್ಲಿಲ್ವಲ್ಲ ಸರ್, ರೇಷನ್ ರೂಪದಲ್ಲಿ ಕೊಡೋದು.
ನಾವು ಕೊಡ್ತಿರ್ಲಿಲ್ಲ, ನಾವೇ ಕೈ ಹೊಡೆದಾರ ಅರ್ಜಿ ಕೊಡದೆ ನಾವು ಸಾರಲ್ಲ ಅಂದ್ರು ಅಂತ ಇವರು ಯಾರು ಇದ್ರ ಪೇಪರ್
ಅವರು ಬಂದು ಹಿಂಗೆ ಬಂದೇ
ಆಯ್ತು,
ಇನ್ನೇನು?
ಸೇರಿದಂಥ ಎಲ್ಲ ಗ್ರಾಮಗಳ ಮತ್ತು ಅಕ್ಕಪಕ್ಕದ ಗ್ರಾಮಗಳ ಗ್ರಾಮಸ್ಥರೇ, ಏನು ಕಳೆದ ಒಂದು ವಾರದಿಂದ ನಮ್ಮೂರಿನಲ್ಲಿ ಒಂದು ಅಘೋಷಿತ ತುರ್ತು ಪರಿಸ್ಥಿತಿ ಥರ ನಿರ್ಮಾಣ ಮಾಡಿದ್ರು. ಯಾವುದೇ ಒಂದು ಒಬ್ಬರು ಬೈದಿಲ್ಲ, ಒಬ್ಬರು ಒಂದು ಹೊಡೆದಾಡಿಲ್ಲ, ಏನಿಲ್ಲ. ರಿಸರ್ವ್ ಪೊಲೀಸ್ ಬಂದು 10 ದಿವಸದಿಂದ ಇಲ್ಲಿ ಕಾಯ್ತಾ ಕೂತಿದೆ ಅಂತಂದರೆ ನಮ್ಮ ಊರಿನ ಮರ್ಯಾದೆ ರಾಜ್ಯ ಮಟ್ಟದಲ್ಲಿ ಮೂರಾ ಬಟ್ಟೆಯಾಗಿ ಹರಾಜಾಗೋಗಿದೆ. ನಾವೆಲ್ಲರೂ ಅದರಿಂದ ನೊಂದಿದ್ದೇವೆ. ಈ ಸಂಘರ್ಷ ಇಲ್ಲಿಗೆ ಕೊನೆಯಾಗಬೇಕು. ಆ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಶಾಂತಿ ಸಭೆಯನ್ನು ಏರ್ಪಡಿಸಿದ್ರು. ಸಾಹೇಬ್ರುಗಳು ಹೇಳ್ತಿದ್ದಾರೆ, ನಮ್ಮಲ್ಲಿ ಪೂರ್ವಾಚಾರದಂತೆ ಈ ದೇವಸ್ಥಾನದ ವ್ಯವಸ್ಥೆ ನಡೀತಾ ಇತ್ತು. ರಾಮಡಿಹಳ್ಳಿಯಿಂದ 1900ನೇ ಇಸ್ವಿಯ ಸಮಯದಲ್ಲಿ ವಿಭಾಗ ಮಾಡ್ಕೊಂಡು ಬಂದು ಮಂಚೇನಹಳ್ಳಿ ಹತ್ರ ದೇವಸ್ಥಾನ ಮಾಡಿಕೊಂಡು 1965ರಿಂದ 67ನೇ ಇಸ್ವಿ ಮಧ್ಯ ಅವ್ರಿಗೂ ನಮಗೂ ಕಾನ್ಫ್ಲಿಕ್ಟ್ ಆಗಿ ಇಲ್ಲಿಗೆ ತಗೊಂಬಂದು ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು, ಹಂಗೆ ಇಷ್ಟ ಇಲ್ಲದೆ ಇದ್ದವರು ಬೇರೆ ಬೇರೆ ಹೋಗೋ ಸಂಪ್ರದಾಯ ಇದೆ ಎಲ್ಲ ತಡೆನೆ. ನಮ್ಮ ಜೊತೆ ಇಷ್ಟು ಹೊಂದ್ಕೊಂಡು ಇಷ್ಟ ಇಲ್ಲದೆ ಇದ್ದವರು ಇಲ್ಲಿಂದಲೂ ಬೇರೆ ಹೋಗಿ ಏನಾದರೂ ಪ್ರೈವೇಟಾಗಿ ಮಾಡ್ಕೊಳ್ಬೋದು, ಅದು ಮೋಸ್ಟ್ welcome. ಅದು ಹಿಂದಿನಿಂದ ನಡೆದಿರ್ತಕ್ಕಂಥ ಸಂಪ್ರದಾಯ. ಈಗ ಒಂದು ಕಾನ್ಫ್ಲಿಕ್ಟ್ ಬಂದ್ಬಿಟ್ಟು ನಮ್ಮ ಊರಿನ ಎಲ್ಲ ಇವ್ರ ವಿರುದ್ಧ ನಮಗೆ ಆ್ಯಕ್ಚುಯಲ್ ಆಗಿ ಸವರ್ಣೀಯರು ಅಥವಾ ಅಸ್ಪೃಶ್ಯರು ಅನ್ನೋ ಕಾನ್ಸೆಪ್ಟೇ ನಮ್ಗಿರಲಿಲ್ಲ. ನಮ್ಮ ತಂದೆಯವರ ಕಾಲದಲ್ಲಿ, ತಾತಂದಿರ ಕಾಲದಲ್ಲಿ, ಮುತ್ತಾತಂದಿರ ಕಾಲದಲ್ಲಿ ಒಂದೇ ಮನೆಯ ಮಕ್ಕಳ ಥರ ಅವರು ಏನು ನಮ್ಮ ಪರಿಶಿಷ್ಟ ಜಾತಿ ವರ್ಗದವರಿದ್ದರು, ಪರಿಶಿಷ್ಟ ಪಂಗಡದ ವರ್ಗದವರಿದ್ದಾರೆ. ಇದ್ದಾರೆ. ನಾವು ಎಲ್ಲ ವ್ಯವಸಾಯದ ಕೆಲಸಗಳನ್ನು, ದೇವತಾ ಕೆಲಸಗಳನ್ನು ಒಂದೇ ಹೆಗಲಿಗೆ ಹೆಗಲು ಕೊಟ್ಟು ಮಾಡ್ಕೊಂಡು ಬರ್ತಾ ಇದ್ವಿ. ಇತ್ತೀಚೆಗೆ ಏನೋ ಕಳೆದ 4-5 ವರ್ಷಗಳಿಂದ ಈಚೆಗೆ ಸ್ವಲ್ಪ ಸ್ವಲ್ಪ ಕಾನ್ಫ್ಲಿಕ್ಟು ಇಲ್ಲಿ ಏನಾದರೂ ಕೆಲವರು ಈ ಈ ಏನು ನಮಗೆ ಗೊತ್ತಿರುತ್ತೆ, ಈ ಕುರುವಂಶದ ಅವನತಿಗೆ ಅವ್ರ ಜೊತೆ ಇದ್ದ ಶಕುನಿನೇ ಕಾರಣ ಅಂತ ಹೇಳಿ ಈ ತರ ಒಂದು ತಂತ್ರಗಳನ್ನು ಅನುಸರಿಸಿ ಒಡೆದು ಆಳುವ ನೀತಿಯನ್ನ ನಮ್ಮ ಮಧ್ಯೆ ಜಾರಿಗೆ ತಂದು ಈ ಪರಿಸ್ಥಿತಿ ತಂದರು. ನಿಮಗೆಲ್ಲ ಗೊತ್ತಿದೆ, ಕಳೆದ ಒಂದು ವರ್ಷದಿಂದ ಆಗಿರ್ತಕ್ಕಂಥ ಬೆಳವಣಿಗೆಗಳು, ಸಣ್ಣ ಪುಟ್ಟ ಬೆಳವಣಿಗೆಗಳು, ಮನಸ್ತಾಪಗಳು. ಹಿಂಗಾಗಿ ಸಣ್ಣ ಪುಟ್ಟ ಯಾವುದೋ ಒಂದು ಸಣ್ಣದೊಂದು ಡೈರಿ ಹತ್ರ ಒಂದು ಯಾವುದೋ ಒಂದು ಕೇಸ್ ನಡೆದಿತ್ತು. ಯಾರೋ ಹುಡುಗನ್ನ ಯಾರೋ ನೂಕಿದ್ಕೆ ಗುಡಿಗೌಡ ನಮ್ಮ SC ಈ ಪರಿಶಿಷ್ಟ ಜಾತಿ ಹುಡುಗನ್ನ ಕಾಲಿಗೆ ಬೀಳಿಸ್ಕೊಂಡಂತೆವ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಕಂಪ್ಲೇಂಟ್ ಆಗಿದೆ. ಈ ಥರದ್ದೆಲ್ಲ ಘಟನೆಗಳು ಸಣ್ಣ ಪುಟ್ಟ ಕಾರಣಗಳನ್ನ ಕಾಯ್ತಾ ಇರ್ತಾರೆ. ಯಾಕೆಂದ್ರೆ ಸರ್ಕಾರ ಅವರಿಗೆ ವಿಶೇಷವಾದ ಸವಲತ್ತನ್ನು ಕೊಡುತ್ತೆ, ಅವರಿಗೆ ವಿಶೇಷವಾದ ಪವರನ್ನು ಕೊಟ್ಟಿದೆ. ಸಂವಿಧಾನ, ಅಂಬೇಡ್ಕರ್, ಜೈ ಭೀಮ್ ಇತ್ಯಾದಿ ಅವರ ಇವು ಏನು ಸ್ಲೋಗನ್ಸು.
ಬಿಡಿ, ಅದು ಜಾಸ್ತಿ ಬೇಡ, ಅದು ಬಿಡಿ, ಅದು ಜಾಸ್ತಿ ಬೇಡ.
ಸೊ ಹಿಂಗೆಲ್ಲ ಇಟ್ಕೊಂಡು ನಾವು ಹೇಳ್ಬೇಕು ಸರ್, ನಾವು ಹೇಳ್ತೀವಿ ಅಲ್ಲ, ಆಯ್ತು,
ಸರ್, ಅವ್ರು ಯಾರನ್ನ ಒಬ್ರನ್ನ ದೂಷಣೆ ಮಾಡ್ತಿದ್ದಾರೆ. ನಾವು ಸಮುದಾಯದ ಪರವಾಗಿದ್ದೀವಿ, ನಾವು ಸಮುದಾಯದ ಪರವಾಗಿದ್ದೀವಿ.
ನಾವ್ ಹೇಳಿ, ಆಯ್ತು
ಸಂವಿಧಾನ ನಮ್ಮ ಒಬ್ರಿಗೆ ಇಲ್ಲ ಸರ್, ನಿಮ್ಗೂ ಇದೆ ಸರ್ ಸಂವಿಧಾನ.
ಆಯ್ತು ಬಿಡಿ, ಆಯ್ತು ಬಿಡಿ, ಹೇಳೋದಿಲ್ಲ.
ಆಯ್ತು, ಹೇಳ್ಬಿಟ್ಟಾಗಿದೆ.
ಸರ್, ಒಂದೇ ಪಾಯಿಂಟ್ ಅವರೆಲ್ಲ ಹೇಳಿರೋ ಪ್ರಕಾರ ನಾವೀಗ ನಮ್ಮ ಚಂದ್ರಣ್ಣರಿಗೂ ಫೋನ್ ಮಾಡಿದ್ವಿ. ನಮ್ಮ ಊರಿನ ಎಲ್ಲ ಜನಗಳಿಗೆ ಅವ್ರ ಜೊತೆ ಸಂಘರ್ಷಕ್ಕೊಳಗಾಗಿ ಈ ಜಾತ್ರೆಯನ್ನು ನಡೆಸುವುದರ ವಿಚಾರದಲ್ಲಿ ಸಹಮತ ಇಲ್ಲ. ಎಲ್ಲರೂ ಕೂಡ ಇವತ್ತೇ ನೀವು ಏನು ಕಮಿಟಿ ಸರ್ಕಾರದ ಇದ್ರ ಪ್ರಕಾರ ನಿಯಮಾನುಸಾರ ಮಾಡ್ಕೋಬೇಕು, ನಿಮಗೆ ಯಾರು ಬೇಕೋ ಅವರನ್ನ ಸೇರ್ಕೊಂಡು ಸಮಿತಿ ಮಾಡ್ಕೊಳ್ಳಿ, ದೇವಸ್ಥಾನ ನಿಮ್ಮ ಕಸ್ಟಡಿಗೆ ತಗೊಳ್ಳಿ, ನೀವು ಹೇಗಾದ್ರೂ ಮಾಡ್ಕೊಳ್ಳಿ, ದೇವರ ಉತ್ಸವನಾದ್ರೂ ಮಾಡಿ, ಜಾತ್ರೆನಾದ್ರೂ ಮಾಡಿಸಿ, ಬೀಗನಾದ್ರೂ ಹಾಕಿ, ನಾವೆಲ್ಲ ಹೊರಗಡೆ ಹೋಗ್ತೀವಿ ಅಂತೇಳಿ ಎಲ್ಲರ ಅಭಿಪ್ರಾಯ. ದಯಮಾಡಿ ಅನುಮತಿ ಕೊಡಬೇಕು. ನಮ್ಮ ಇವರೆಲ್ಲ, ನಾನು ಇವ್ರ ಪರವಾಗಿ ಹೇಳ್ತಾ ಇರೋದು, ನಾನು ನನ್ನ ವೈಯಕ್ತಿಕ ತೀರ್ಮಾನ ಅಲ್ಲ. ಇವರೆಲ್ಲ ಇದುವರೆಗೂ ನನಗೆ ಏನು ಹೇಳಿದ್ದಾರೆ ಅದನ್ನ ನಾನು ಇಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನೀವು ನಿಮ್ಮ ಇಷ್ಟ ಬಂದಂಗೆ ನೀವು ಮಾಡ್ಕೊಳ್ಬೋದು. ಯಾರು ಮೆಂಬರ್ ಆಗ್ಲಿಕ್ಕೆ ತಯಾರಾಗಿಲ್ಲ, ಮೆಂಬರ್ಶಿಪ್ ಬೇಕಾಗಿಲ್ಲ, ನಮ್ಮ ಪ್ರಾತಿನಿಧ್ಯ ಇಲ್ಲ, ನಾವು ಹೊರಗಡೆ ನಿಂತು ನೋಡ್ತೀವಿ, ಹೆಂಗಾದ್ರೂ ಜಾತ್ರೆ ಮಾಡಿಸಿ ಮಾಡಿ.
ಆಯ್ತು, ಈಗ ಯಾವ್ದೇ ಉತ್ಸವ ಬೇಡ, ಬೇಗ ಹಾಕ್ಸ್ಕೈ ಬಿಡಿ.